ಡೆರಿವೇಟಿವ್ಗಳು ಸಾಮೂಹಿಕ ವಿನಾಶದ ಆಯುಧಗಳಾಗಿವೆ. ಈ ಮಾತು ಎಷ್ಟು ಮಟ್ಟಿಗೆ ಸತ್ಯ? ಡೆರಿವೇಟಿವ್ಗಳು ಕೇವಲ ವಿನಾಶಕ್ಕಾಗಿ ಮಾತ್ರ ಉಪಯೋಗವಾಗುತ್ತವೆಯೇ ಅಥವಾ ಫೈನಾನ್ಸ್ ಜಗತ್ತಿನಲ್ಲಿ ಇವುಗಳಿಗೆ ಬೇರೆ ಯಾವುದೇ ಉದ್ದೇಶವಿದೆಯೇ? ಹಾಯ್ ಗೈಸ್, ನಮ್ಮ ಚಾನೆಲ್ CentriShala ಬೈ ಸೆಂಟರ್ ಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ವೆಲ್ತ್ ಪಾರ್ಟ್ನರ್. ನನ್ನ ಹೆಸರು ಅನುಜ್ ಮತ್ತು ನೀವು ನೋಡುತ್ತಿರುವುದು NISE series twenty one A pass for sure videos. N I S ಎನ್ನ P M S distributors ಪರೀಕ್ಷೆಗೆ ಸಂಬಂಧಿಸಿದ ವಿಡಿಯೋಗಳನ್ನು ನಾವು ತಯಾರಿಸುತ್ತಿದ್ದೇವೆ ಮತ್ತು ಈಗಾಗಲೇ ನಾಲ್ಕು ಅಧ್ಯಾಯಗಳನ್ನು ನಾವು ಕವರ್ ಮಾಡಿದ್ದೇವೆ. ಇಂದು ನಾವು ಅಧ್ಯಾಯ ಸಂಖ್ಯೆ ಐದು ಮತ್ತು ಅಧ್ಯಾಯ ಸಂಖ್ಯೆ ಆರು ಬಗ್ಗೆ ಮಾತನಾಡುತ್ತೇವೆ. ಅಧ್ಯಾಯ ಸಂಖ್ಯೆ ಐದು, ಡೆರಿವೇಟಿವ್ಸ್. ಈ ಟೇಬಲ್ ಮೂಲಕ ನಾವು ಇಂದು ಡೆರಿವೇಟಿವ್ಸ್ನಲ್ಲಿ ಏನು ಏನು ಕಲಿಯುತ್ತೇವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಹೀಗಾಗಿ ಈ ಅಧ್ಯಾಯವನ್ನು ಓದಿದ ನಂತರ ಓದುಗರು ಡೆರಿವೇಟಿವ್ಸ್ನ ಮೂಲಭೂತ ಸಂಪ್ರದಾಯಗಳು, ಡೆರಿವೇಟಿವ್ ಉತ್ಪನ್ನಗಳ ವಿಧಗಳು, ಡೆರಿವೇಟಿವ್ ಮಾರುಕಟ್ಟೆಗಳ ರಚನೆ, ಡೆರಿವೇಟಿವ್ಸ್ನ ಉದ್ದೇಶ ಮತ್ತು ಡೆರಿವೇಟಿವ್ಸ್ನ ವೆಚ್ಚ, ಲಾಭ ಹಾಗೂ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಡೆರಿವೇಟಿವ್ನ ಸಂಪೂರ್ಣ ವಿಷಯದಿಂದ ಹಿಡಿದು ಪ್ರತಿಯೊಂದು ಸಂಪ್ರದಾಯದಿಂದ ಅಪಾಯಗಳವರೆಗೆ ಮತ್ತು ಅಡಿಪಾಯ ಆಸ್ತಿಗಳವರೆಗೆ ಇಂದು ನಾವು ಎಲ್ಲವನ್ನೂ ಚರ್ಚಿಸೋಣ. ಹಾಗಾದರೆ ಆರಂಭಿಸೋಣ NISE series twenty one A P M S ಡಿಸ್ಟ್ರಿಬ್ಯೂಟರ್ಸ್ನ ಅಧ್ಯಾಯ ಸಂಖ್ಯೆ ಐದು, ಡೆರಿವೇಟಿವ್ಸ್. ಮೊದಲು ನಾವು ವ್ಯಾಖ್ಯಾನದಿಂದ ಆರಂಭಿಸೋಣ. ಡೆರಿವೇಟಿವ್ಸ್ ಎಂದರೆ ಏನು ಎಂಬುದನ್ನು ನೋಡೋಣ. ನೋಡಿ, ಎನ್ I S M ಪುಸ್ತಕದ ಪ್ರಕಾರ ಡೆರಿವೇಟಿವ್ ಎಂದರೆ ಒಂದು ಒಪ್ಪಂದ ಅಥವಾ ಉತ್ಪನ್ನ, ಇದರ ಮೌಲ್ಯವು ಬೇರೆ ಯಾವುದೋ ಆಸ್ತಿಯಿಂದ, ಅಂದರೆ ಅದರ ಅಡಿಪಾಯದಿಂದ ಪಡೆಯಲ್ಪಟ್ಟಿರುತ್ತದೆ. ಹಾಗಾಗಿ ಈ ಡೆರಿವೇಟಿವ್ ಒಪ್ಪಂದಗಳು, ಅಂದರೆ ಡೆರಿವೇಟಿವ್ ಹಣಕಾಸು ಒಪ್ಪಂದಗಳು ಅಥವಾ ಡೆರಿವೇಟಿವ್ ಉತ್ಪನ್ನಗಳು, ಇವುಗಳ ಮೌಲ್ಯವು ಯಾವುದೋ ಬೇರೆ ಅಡಿಪಾಯ ಆಸ್ತಿಯಿಂದ ಪಡೆಯಲ್ಪಡುತ್ತದೆ. ಯಾವುದೇ ಅಡಿಪಾಯ ಆಸ್ತಿ ಯಾವುದಾದರೂ ಆಗಿರಬಹುದು. ಆ ಅಡಿಪಾಯ ಆಸ್ತಿಗಳು ಯಾವುವು ಆಗಿರಬಹುದು? ನಾವು ಇದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಲೋಹಗಳು ಇರಬಹುದು. ಉದಾಹರಣೆಗೆ ಚಿನ್ನ, ಬೆಳ್ಳಿ, ಅಲ್ಯೂಮಿನಿಯಂ, ತಾಮ್ರ, ಜಿಂಕ್. ಶಕ್ತಿಯ ಸಂಪನ್ಮೂಲಗಳು ಕೂಡ ಇರಬಹುದು. ಉದಾಹರಣೆಗೆ ಎಣ್ಣೆ, ಕ್ರೂಡ್ ಆಯಿಲ್ ಮತ್ತು ನಿಮ್ಮ ಉತ್ಪನ್ನಗಳು, ಕೋಲ್, ವಿದ್ಯುತ್, ನೈಸರ್ಗಿಕ ಅನಿಲ. ಕೃಷಿ ವಸ್ತುಗಳು ಕೂಡ ಬರುತ್ತವೆ. ಉದಾಹರಣೆಗೆ ಗೋಧಿ, ಸಕ್ಕರೆ, ಕಾಫಿ, ಹತ್ತಿ ಮತ್ತು ಹಣಕಾಸು ಆಸ್ತಿಗಳು, ಉದಾಹರಣೆಗೆ ಷೇರುಗಳು, ಬಾಂಡ್ಗಳು ಮತ್ತು ವಿದೇಶಿ ವ್ಯಾಪಾರದ ಷೇರುಗಳ ಡೆರಿವೇಟಿವ್ ಆಗಿರಬಹುದು ಮತ್ತು ನಿಮ್ಮ ನಿಫ್ಟಿ ಸೂಚ್ಯಂಕ ಸೂಚ್ಯಂಕದ ಡೆರಿವೇಟಿವ್ಗಳು ಕೂಡ ಇರಬಹುದು. ಹಾಗಾಗಿ ಇವುಗಳಿಗೆ ಸ್ವಂತವಾದ ಯಾವುದೇ ಮೌಲ್ಯವಿಲ್ಲ. ಇವುಗಳ ಮೌಲ್ಯ ಯಾವುದು ಇದ್ದರೂ ಅದು ಯಾವುದೋ ಒಂದು ಅಂಡರ್ಲೈಯಿಂಗ್ ಆಸ್ತಿಯ ಮೇಲೆ ನಿರ್ಧಾರವಾಗುತ್ತದೆ. ಹಾಗಾಗಿ ಆ ಅಂಡರ್ಲೈಯಿಂಗ್ ಆಸ್ತಿ ಯಾವುದು ಆಗಿರಬಹುದು ಎಂದರೆ ನಾವು ಈ ಟೇಬಲ್ ಮೂಲಕ ಈಗ ನೋಡಿದ ಯಾವುದೇ ಆಸ್ತಿಯಾಗಿರಬಹುದು. ಹಾಗಾಗಿ ಈ ವಸ್ತುಗಳ ಮೌಲ್ಯ ಯಾವುದು ಇದ್ದರೂ, ಒಂದು ಡೆರಿವೇಟಿವ್ ಒಪ್ಪಂದ ಯಾವಾಗ ಇದ್ದರೂ, ಉದಾಹರಣೆಗೆ ಚಿನ್ನದ ಡೆರಿವೇಟಿವ್ ಒಪ್ಪಂದ ಇದ್ದರೆ ಅದು ಚಿನ್ನದ ಮೌಲ್ಯದಿಂದಲೇ ಅದರ ಮೌಲ್ಯ ನಿರ್ಧಾರವಾಗುತ್ತದೆ. ಮುಂದೆ ಈ ಟೇಬಲ್ನಲ್ಲಿ ನಾವು ಡೆರಿವೇಟಿವ್ಗಳಲ್ಲಿ ವ್ಯವಹಾರ ಹೇಗೆ ನಡೆಯುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಚಿನ್ನದ ಬೆಲೆ ಎಷ್ಟು ಇದೆ ಮತ್ತು ಡೆರಿವೇಟಿವ್ಗಳ ಬೆಲೆ, ಅಂದರೆ ಡೆರಿವೇಟಿವ್ ಒಪ್ಪಂದದ ದರ ಎಷ್ಟು ಇರುತ್ತದೆ ಎಂಬುದನ್ನು ನಾವು ಮುಂದಿನ ಈ ಅಧ್ಯಾಯದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಬನ್ನಿ ನೋಡಿ, ನಾನು ಭಾರತೀಯ ಪರಿಪ್ರೇಕ್ಷ್ಯದಲ್ಲಿ ಮಾತನಾಡುವುದಾದರೆ, ಭಾರತೀಯ ಪರಿಪ್ರೇಕ್ಷ್ಯದಲ್ಲಿ ಸೆಕ್ಯೂರಿಟೀಸ್ ಕಾಂಟ್ರಾಕ್ಟ್ ರೆಗ್ಯುಲೇಷನ್ ಆಕ್ಟ್ ಡೆರಿವೇಟಿವ್ಗಳನ್ನು ಹೀಗೆ ವ್ಯಾಖ್ಯಾನಿಸಿದೆ: ಡೆಟ್ ಇನ್ಸ್ಟ್ರುಮೆಂಟ್, ಷೇರು, ಸಾಲ, ಹವಾಮಾನ ಭದ್ರಿತ ಅಥವಾ ಭದ್ರತೆ ಇಲ್ಲದ ರಿಸ್ಕ್ ಇನ್ಸ್ಟ್ರುಮೆಂಟ್ಗಳಿಂದ ಅಥವಾ ಕಾಂಟ್ರಾಕ್ಟ್ ಫಾರ್ ಡಿಫರೆನ್ಸಸ್ ಮತ್ತು ಯಾವುದೇ ರೀತಿಯ ಭದ್ರತೆ ಅಥವಾ ಒಪ್ಪಂದ, ಇದು ತನ್ನ ಮೌಲ್ಯವನ್ನು ಬೆಲೆಗಳ ಸೂಚ್ಯಂಕ ಅಥವಾ ಅಡಿಪಾಯ ಭದ್ರತೆಗಳ ಬೆಲೆಗಳಿಂದ ಪಡೆಯುತ್ತದೆ.
ಹಾಗಾಗಿ ನೀವು ಭಾರತೀಯ ಸೆಕ್ಯೂರಿಟೀಸ್ ಕಾಂಟ್ರಾಕ್ಟ್ ಆಕ್ಟ್ ಬಗ್ಗೆ ಮಾತನಾಡಿದರೆ ಡೆರಿವೇಟಿವ್ಗಳ ಕುರಿತು ಅವರು ಎರಡು ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಇನ್ನು ಈಗ ಡೆರಿವೇಟಿವ್ ಒಪ್ಪಂದಗಳ ಪ್ರಕಾರಗಳ ಬಗ್ಗೆ ಮಾತನಾಡೋಣ. ಅಂದರೆ ಯಾವ ಯಾವ ರೀತಿಯ ಡೆರಿವೇಟಿವ್ಗಳ ಯಾವ ಯಾವ ಪ್ರಕಾರಗಳು ಇರಬಹುದು ಎಂಬುದನ್ನು ನೋಡೋಣ. ಅಂತಹಲ್ಲಿ ನಾಲ್ಕು ಸಾಮಾನ್ಯವಾಗಿ ಬಳಸುವ ಡೆರಿವೇಟಿವ್ ಉತ್ಪನ್ನಗಳು ಎಂದರೆ ಫಾರ್ವರ್ಡ್ಸ್, ಫ್ಯೂಚರ್ಸ್, ಆಪ್ಷನ್ಸ್ ಮತ್ತು ಸ್ವಾಪ್ಸ್. ಫಾರ್ವರ್ಡ್ಸ್, ಫ್ಯೂಚರ್ಸ್, ಆಪ್ಷನ್ಸ್ ಮತ್ತು ಸ್ವಾಪ್ಸ್. ನಾವು ಪ್ರತಿಯೊಂದರ ಬಗ್ಗೆ ಓದುತ್ತೇವೆ. ಮೊದಲು ನಿಮ್ಮ ಫಾರ್ವರ್ಡ್ ಒಪ್ಪಂದಗಳ ಬಗ್ಗೆ ನೋಡೋಣ. ನೋಡಿ, ಫಾರ್ವರ್ಡ್ಸ್ ಅಂದರೆ ಏನು? ಡೆರಿವೇಟಿವ್ಸ್ನ ಮೊದಲ ಭಾಗವೇ ಫಾರ್ವರ್ಡ್ ಆಗಿದೆ. ನಾವು ಫಾರ್ವರ್ಡ್ ಅಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಫಾರ್ವರ್ಡ್ ಒಪ್ಪಂದವು ಎರಡು ಪಕ್ಷಗಳ ನಡುವೆ ನೇರವಾಗಿ ಒಂದು ಆಸ್ತಿ ಖರೀದಿ ಮತ್ತು ಮಾರಾಟ ಮಾಡಲು ಭವಿಷ್ಯದಲ್ಲಿ ನಿರ್ದಿಷ್ಟ ದಿನಾಂಕಕ್ಕೆ ಮಾಡಿಕೊಂಡ ಒಪ್ಪಂದವಾಗಿದೆ. ಫಾರ್ವರ್ಡ್ ಒಪ್ಪಂದದಲ್ಲಿ ಎರಡು ಪಕ್ಷಗಳ ನಡುವೆ ಅಥವಾ ಎರಡು ಪಕ್ಷಗಳು ಒಟ್ಟಿಗೆ ಒಂದು ಆಸ್ತಿಯನ್ನು ಭವಿಷ್ಯದಲ್ಲಿ ನಿರ್ದಿಷ್ಟ ದಿನಾಂಕಕ್ಕೆ ಖರೀದಿ ಅಥವಾ ಮಾರಾಟ ಮಾಡುವ ಒಪ್ಪಂದವನ್ನು ಮಾಡುತ್ತವೆ. ಯಾವುದೇ ಎರಡು ಪಕ್ಷಗಳು ಇಂದು ತಾವು ಭವಿಷ್ಯದಲ್ಲಿ ನಿರ್ದಿಷ್ಟ ದಿನಾಂಕಕ್ಕೆ ಒಂದು ವ್ಯವಹಾರವನ್ನು ಮಾಡಬೇಕೆಂದು ನಿರ್ಧರಿಸಿದಾಗ ಆ ಒಪ್ಪಂದವನ್ನು ಫಾರ್ವರ್ಡ್ ಒಪ್ಪಂದ ಎಂದು ಕರೆಯಲಾಗುತ್ತದೆ. ಅದರ ನಿಯಮಗಳು ಕೂಡ ಇಂದುನೇ ನಿರ್ಧರಿಸಲಾಗುತ್ತವೆ. ಮತ್ತು ಫಾರ್ವರ್ಡ್ಗಳು ಎಂದರೆ ಏನು? ಇವು ಹೆಚ್ಚಾಗಿ ನಿಮ್ಮ ವಸ್ತುಗಳಲ್ಲಿ, ವಿದೇಶಿ ವಿನಿಮಯದಲ್ಲಿ, ಈಕ್ವಿಟಿ ಮತ್ತು ಬಡ್ಡಿದರ ಮಾರುಕಟ್ಟೆಯಲ್ಲಿ ಬಳಸಲಾಗುತ್ತವೆ. ನಾವು ನೋಡೋಣ ಫಾರ್ವರ್ಡ್ ಒಪ್ಪಂದದ ಕೆಲವು ವೈಶಿಷ್ಟ್ಯಗಳು ಯಾವುವು. ಫಾರ್ವರ್ಡ್ ಒಪ್ಪಂದದ ಮುಖ್ಯ ವೈಶಿಷ್ಟ್ಯವೆಂದರೆ ಇದು ಎರಡು ಪಕ್ಷಗಳ ನಡುವೆ ಇರುವ ಒಪ್ಪಂದ. ಹಾಗೆಂದರೆ ನಾನು ನಿಮಗೆ ಹೇಳಿದಂತೆ ಇದು ಎರಡು ಪಕ್ಷಗಳ ನಡುವೆ ಇರುವ ಒಪ್ಪಂದ. ಒಪ್ಪಂದದ ಎಲ್ಲ ನಿಯಮಗಳು, ಉದಾಹರಣೆಗೆ ಬೆಲೆ, ಪ್ರಮಾಣ, ಅಡಿಪಾಯ ಆಸ್ತಿಗಳ ಗುಣಮಟ್ಟ, ವಿತರಣಾ ನಿಯಮಗಳು, ಪಾವತಿ ಪ್ರಕ್ರಿಯೆ ಮತ್ತು ಒಪ್ಪಂದಕ್ಕೆ ಪ್ರವೇಶಿಸುವ ನಿಗದಿತ ದಿನಾಂಕ ಅವು ನಿರ್ಧರಿಸಲಾಗುತ್ತದೆ. ಅದು ಯಾವ ವಸ್ತುವಿನಲ್ಲೇ ಆಗಿರಲಿ, ಭವಿಷ್ಯದಲ್ಲಿ ನಡೆಯುವ ಎಲ್ಲ ವ್ಯವಹಾರಗಳ ಬೆಲೆ, ಪ್ರಮಾಣ, ಗುಣಮಟ್ಟ ಇವೆಲ್ಲವೂ ಇಂದೇ ನಿರ್ಧರಿಸಲಾಗುತ್ತದೆ. ಹೀಗಾಗಿ ಅರ್ಥವೇನೆಂದರೆ ಭವಿಷ್ಯದಲ್ಲಿ ವ್ಯವಹಾರ ಮಾಡಲು ನಿರ್ಧರಿಸುವ ಯಾವುದೇ ಎರಡು ಪಕ್ಷಗಳು ದಿನಾಂಕದಿಂದ ಪ್ರಾರಂಭಿಸಿ ಬೆಲೆ ಮತ್ತು ನಿಮ್ಮ ಎಲ್ಲ ನಿಯಮಗಳು, ಸೆಟಲ್ಮೆಂಟ್ ಪ್ರಕ್ರಿಯೆ ಇವುಗಳನ್ನೆಲ್ಲ ಇಂದೇ ನೀವು ನಿರ್ಧರಿಸಬಹುದು. ಈಗ ನೋಡಿದರೆ ಫಾರ್ವರ್ಡ್ ಕಾಂಟ್ರಾಕ್ಟ್ಗಳು ಎಂದರೆ ಇವು ಓವರ್ the counter ಕಾಂಟ್ರಾಕ್ಟ್ಗಳಾಗಿವೆ. ಇವು O T C over the counter ಟ್ರಾನ್ಸಾಕ್ಷನ್ಗಳು. ಇದರಲ್ಲಿ ನಿಮ್ಮ ಎಲ್ಲ ನಿಯಮಗಳು, ಕಾಂಟ್ರಾಕ್ಟ್ನ ಬೆಲೆ, ಪ್ರಮಾಣ, ಗುಣಮಟ್ಟ, ಸಮಯ ಇವು ಎಲ್ಲವೂ ಎರಡು ಪಕ್ಷಗಳ ನಡುವೆ ನಿರ್ಧರಿಸಲಾಗುತ್ತದೆ ಮತ್ತು ಇದರಲ್ಲಿ ಬದಲಾವಣೆ ಕೂಡ ಸಾಧ್ಯ, ಎರಡೂ ಪಕ್ಷಗಳು ಒಪ್ಪಿಗೆ ನೀಡಿದರೆ ಅಥವಾ ಒಪ್ಪಿಗೆಯಾಗಿದ್ದರೆ. ದೊಡ್ಡ ಕಾರ್ಪೊರೇಷನ್ಗಳು ಮತ್ತು ಕೆಲವು ಟ್ರೇಡರ್ಗಳು ಒ ಟಿ ಸಿ ಟ್ರಾನ್ಸಾಕ್ಷನ್ಗಳನ್ನು ಬಳಸುತ್ತಾರೆ, ಆದರೆ ಇತ್ತೀಚೆಗೆ ಇವು ಹೆಚ್ಚು ಬಳಸಲಾಗುತ್ತಿಲ್ಲ. ಓವರ್ the counter ಟ್ರಾನ್ಸಾಕ್ಷನ್ಗಳು ಎಂದರೆ ಈ ಫಾರ್ವರ್ಡ್ ಕಾಂಟ್ರಾಕ್ಟ್ಗಳು ಮೊದಲು ಇದ್ದವು. ಈಗ ಇವು ಬಹಳ ಕಡಿಮೆ, ಬಹಳ ಕಡಿಮೆ ಮಾತ್ರ ಮಾರುಕಟ್ಟೆಯಲ್ಲಿ ನಡೆಯುತ್ತಿವೆ. ಇವುಗಳಿಗೆ ಕೆಲವು ಪ್ರಮುಖ ಮಿತಿಗಳು ಇವೆ. ನಾವು ಈಗ ಅರ್ಥ ಮಾಡಿಕೊಳ್ಳೋಣ ಫಾರ್ವರ್ಡ್ ಕಾಂಟ್ರಾಕ್ಟ್ಗಳ ಮಿತಿಗಳು ಯಾವುವು ಆಗಬಹುದು ಎಂಬುದನ್ನು. ನೋಡಿ, ಮೊದಲನೆಯದಾಗಿ ಲಿಕ್ವಿಡಿಟಿ ರಿಸ್ಕ್ ಇದೆ. ಫಾರ್ವರ್ಡ್ ಕಾಂಟ್ರಾಕ್ಟ್ ಅನ್ನು ಟೇಲರ್ ಮೇಡ್ ಕಾಂಟ್ರಾಕ್ಟ್ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಈ ಕಾಂಟ್ರಾಕ್ಟ್ನ ನಿಯಮಗಳು ಪಕ್ಷಗಳ ವಿಶೇಷ ಅಗತ್ಯಗಳಿಗೆ ಅನುಗುಣವಾಗಿ ರೂಪುಗೊಳ್ಳುತ್ತವೆ. ಪಕ್ಷಗಳು ತಾವು ತಯಾರಿಸುವ ಟರ್ಮ್ ಶೀಟ್ ಅಂದರೆ ಕಾಂಟ್ರಾಕ್ಟ್ನ ನಿಯಮಗಳು ಅವುಗಳ ವಿಶೇಷ ಅಗತ್ಯಗಳಿಗೆ ತಕ್ಕಂತೆ ಇರುತ್ತವೆ. ಮತ್ತೆ ಮಾರುಕಟ್ಟೆಯ ಇತರ ಭಾಗವಹಿಸುವವರು ಆ ಕಾಂಟ್ರಾಕ್ಟ್ನಲ್ಲಿ ಆಸಕ್ತರಾಗಿರಬಹುದು ಅಥವಾ ಇರದಿರಬಹುದು. ಉದಾಹರಣೆಗೆ, ನೀವು ಎರಡು ಪಕ್ಷಗಳ ನಡುವೆ ಒಪ್ಪಂದ ಮಾಡಿಕೊಂಡಿದ್ದೀರಾ ಎಂದಾದರೆ ಆ ಒಪ್ಪಂದವನ್ನು ಯಾವುದೇ ಮೂರನೇ ಪಕ್ಷಕ್ಕೆ ವರ್ಗಾಯಿಸಲು ಸಾಧ್ಯವಿಲ್ಲ ಅಥವಾ ಟ್ರಾನ್ಸಾಕ್ಷನ್ ಮಾಡಲಾಗದು, ಏಕೆಂದರೆ ಆ ಅಗತ್ಯಗಳು ಆ ಎರಡು ಪಕ್ಷಗಳಿಗೆ ಸಂಬಂಧಪಟ್ಟಿದ್ದವು.
ಈ ಕಾರಣದಿಂದಾಗಿ ಇದರಲ್ಲಿ ಸ್ವಲ್ಪ ಲಿಕ್ವಿಡಿಟಿ ರಿಸ್ಕ್ ಕೂಡ ಇರುತ್ತದೆ ಮತ್ತು ಏಕೆಂದರೆ ಇವು ಡಿಒಪಿಸಿ ಟ್ರಾನ್ಸಾಕ್ಷನ್ಗಳು, ಅಂದರೆ ಓವರ್ the counter ಟ್ರಾನ್ಸಾಕ್ಷನ್ಗಳು, ಆದ್ದರಿಂದ ಇವು ಲಿಸ್ಟ್ ಆಗಿರುವುದಿಲ್ಲ. ಎಕ್ಸ್ಚೇಂಜ್ನಲ್ಲಿ ಈ ಪ್ರಶ್ನೆ ಬರಬಹುದು, ಫಾರ್ವರ್ಡ್ ಕಾಂಟ್ರಾಕ್ಟ್ಗಳು ಲಿಸ್ಟ್ ಆಗಿರುತ್ತವೆ ಇಲ್ಲವೇ? ಫಾರ್ವರ್ಡ್ ಕಾಂಟ್ರಾಕ್ಟ್ಗಳು ಲಿಸ್ಟ್ ಆಗಿರುವುದಿಲ್ಲ ಮತ್ತು ಎಕ್ಸ್ಚೇಂಜ್ಗಳಲ್ಲಿ ಟ್ರೇಡ್ ಆಗುವುದಿಲ್ಲ. ಇದರಿಂದಾಗಿ ಮಾರ್ಕೆಟ್ ಪಾಲ್ಗೊಳ್ಳುವವರಿಗೆ ಈ ಕಾಂಟ್ರಾಕ್ಟ್ಗಳನ್ನು ಸುಲಭವಾಗಿ ಪ್ರವೇಶಿಸುವುದು ಕಷ್ಟವಾಗುತ್ತದೆ. ಅದಕ್ಕಾಗಿಯೇ ಇಲ್ಲಿ ಲಿಕ್ವಿಡಿಟಿ ರಿಸ್ಕ್ ಇದೆ. ಇಲ್ಲಿ ಕೌಂಟರ್ ಪಾರ್ಟಿ ರಿಸ್ಕ್ ಕೂಡ ಇದೆ. ನಾವು ಈಗ ಕೌಂಟರ್ ಪಾರ್ಟಿ ರಿಸ್ಕ್ ಎಂದರೇನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ನೋಡಿ, ಕೌಂಟರ್ ಪಾರ್ಟಿ ರಿಸ್ಕ್ ಎಂದರೆ ಕೌಂಟರ್ ಪಾರ್ಟಿ ತನ್ನ ಒಪ್ಪಂದದ ಬಾಧ್ಯತೆಗಳನ್ನು ಪೂರೈಸಲು ವಿಫಲವಾದಾಗ ಉಂಟಾಗುವ ಆರ್ಥಿಕ ನಷ್ಟದ ಅಪಾಯ. ಅರ್ಥವೇನೆಂದರೆ ನೀವು ಒಪ್ಪಂದದಲ್ಲಿ ಬರೆದಿದ್ದ ನಿಯಮಗಳು ಮತ್ತು ಷರತ್ತುಗಳು ಅಥವಾ ನೀವು ಒಪ್ಪಂದದಲ್ಲಿ ಹೇಳಿದ್ದ ಎಲ್ಲವೂ, ಎಲ್ಲ ನಿಯಮಗಳು ಬೆಲೆ ಬಗ್ಗೆ, ಪ್ರಮಾಣ ಬಗ್ಗೆ ಇದ್ದವು ಮತ್ತು ಎದುರಿನ ಪಕ್ಷಕ್ಕೆ ಯಾವುದಾದರೂ ಆರ್ಥಿಕ ನಷ್ಟವಾಗಿದೆಯಾದರೆ ಅಥವಾ ಆ ಆರ್ಥಿಕ ನಷ್ಟದಿಂದಾಗಿ ತನ್ನ ಒಪ್ಪಂದದ ಬಾಧ್ಯತೆಗಳನ್ನು ಪೂರೈಸಲು ಸಾಧ್ಯವಾಗುತ್ತಿಲ್ಲ, ಇದನ್ನೇ ಕೌಂಟರ್ ಪಾರ್ಟಿ ಎನ್ನುತ್ತಾರೆ. ಈ ಕೌಂಟರ್ ಅನ್ನು ಡಿಫಾಲ್ಟ್ ರಿಸ್ಕ್ ಮತ್ತು ಕ್ರೆಡಿಟ್ ರಿಸ್ಕ್ ಎಂದು ಕರೆಯಲಾಗುತ್ತದೆ. ಒಂದು ರೀತಿಯಲ್ಲಿ ನಾನು ಡೆಟ್ನಲ್ಲಿ ಹೇಳಿದಂತೆ ಸಾಲಗಾರರು ಬಡ್ಡಿ ಮತ್ತು ಮೂಲಧನವನ್ನು ಪಾವತಿಸಲು ಅಸಾಧ್ಯವಾಗುವುದು, ಅದನ್ನೇ ಕ್ರೆಡಿಟ್ ರಿಸ್ಕ್ ಎಂದು ಕರೆಯುತ್ತಾರೆ. ಇಲ್ಲಿಯೂ ಕೂಡ ಅದೇ ರೀತಿಯಲ್ಲಿ ಪರಿಗಣಿಸಲಾಗುತ್ತದೆ. ಇದು ಕೌಂಟರ್ ಪಾರ್ಟಿ ತನ್ನ ಒಪ್ಪಂದದ ಬಾಧ್ಯತೆಗಳನ್ನು ಪೂರೈಸಲು ವಿಫಲವಾದಾಗ ಆರ್ಥಿಕ ನಷ್ಟವಾಗುವ ಅಪಾಯವಾಗಿದೆ. ಹೀಗಾಗಿ ಇವು ಎರಡು ಮುಖ್ಯ ಮಿತಿಗಳು ಫಾರ್ವರ್ಡ್ ಒಪ್ಪಂದಗಳಲ್ಲಿವೆ. ಈಗ ಈಗ ನಾವು ಫ್ಯೂಚರ್ ಒಪ್ಪಂದ ಎಂದರೆ ಏನು, ಅದನ್ನು ಯಾರಿಗೆ ಫ್ಯೂಚರ್ ಒಪ್ಪಂದ ಎಂದು ಕರೆಯುತ್ತಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಡೆರಿವೇಟಿವ್ಸ್ನ ಎರಡನೇ ಪ್ರಕಾರವೇ ಫ್ಯೂಚರ್ಸ್. ಫ್ಯೂಚರ್ಸ್ ಎಂದರೆ ಏನು ಎಂಬುದನ್ನು ನೋಡೋಣ. ನೋಡಿ, ಫ್ಯೂಚರ್ ಮಾರುಕಟ್ಟೆಯನ್ನು ರಚಿಸಲಾಗಿದೆ ನಿಮ್ಮ ಫಾರ್ವರ್ಡ್ ಒಪ್ಪಂದಗಳಲ್ಲಿರುವ ಮಿತಿಗಳನ್ನು ದಾಟಲು. ಅಂದರೆ ಫಾರ್ವರ್ಡ್ ಒಪ್ಪಂದಗಳು ಎರಡು ಪಕ್ಷಗಳ ನಡುವೆ ನಡೆಯುತ್ತಿತ್ತು ಎಂಬುದೇ ಅರ್ಥ. ಅಲ್ಲಿ ಕೌಂಟರ್ ಪಾರ್ಟಿ ರಿಸ್ಕ್ ಇತ್ತು. ಒಂದು ಪಕ್ಷ ಡಿಫಾಲ್ಟ್ ಆಗಬಹುದು ಮತ್ತು ಲಿಕ್ವಿಡಿಟಿ ರಿಸ್ಕ್ ಕೂಡ ಇತ್ತು, ಏಕೆಂದರೆ ಅವು ಎಕ್ಸ್ಚೇಂಜ್ನಲ್ಲಿ ಟ್ರೇಡ್ ಆಗುತ್ತಿರಲಿಲ್ಲ. ಆದರೆ ಸರಳವಾಗಿ ನಾನು ಫ್ಯೂಚರ್ಸ್ ಬಗ್ಗೆ ಮಾತನಾಡಿದರೆ ಈ ಎಲ್ಲ ಮಿತಿಗಳನ್ನು ಫ್ಯೂಚರ್ ಮಾರ್ಕೆಟ್ ಅಥವಾ ಫ್ಯೂಚರ್ ಡೆರಿವೇಟಿವ್ಸ್ ಎಲ್ಲವನ್ನೂ ದಾಟಿ ಹೋಗುತ್ತದೆ. ಫೆದ ಬನ್ನಿ ಇದರ ವ್ಯಾಖ್ಯಾನವನ್ನು ನೋಡೋಣ. ಫ್ಯೂಚರ್ ಕಾಂಟ್ರಾಕ್ಟ್ ಎಂದರೆ ಇದು ಒಂದು ಸಂಘಟಿತ ಎಕ್ಸ್ಚೇಂಜ್ ಮೂಲಕ ಮಾಡಲಾಗುವ ಒಪ್ಪಂದ. ಎಲ್ಲ ಫ್ಯೂಚರ್ ಕಾಂಟ್ರಾಕ್ಟ್ಗಳು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿರುತ್ತವೆ. ಇವು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿರುತ್ತವೆ ಮತ್ತು ನಿಮ್ಮ ಎಲ್ಲ ಖರೀದಿ ಮಾರಾಟಗಳು, ಅದು ಕಮೋಡಿಟಿಯ ಡೆರಿವೇಟಿವ್ ಆಗಿರಲಿ, ಫೈನಾನ್ಷಿಯಲ್ ಆಸ್ತಿಗಳಾಗಿರಲಿ ಅಥವಾ ಗೋಲ್ಡ್ ಆಗಿರಲಿ, ಎಲ್ಲವೂ ಒಂದು ಎಕ್ಸ್ಚೇಂಜ್ ಮೂಲಕ ನಡೆಯುತ್ತದೆ. ನೀವು ಖರೀದಿ ಮಾರಾಟವನ್ನು ಎಕ್ಸ್ಚೇಂಜ್ನಲ್ಲಿ ಬಂದು ಮಾಡಬೇಕಾಗುತ್ತದೆ. ಹೀಗಾಗಿ ಇದು ತುಂಬಾ ಸಂಘಟಿತವಾದ ವಿಧಾನವಾಗುತ್ತದೆ ನೀವು ಡೆರಿವೇಟಿವ್ ಕಾಂಟ್ರಾಕ್ಟ್ನಲ್ಲಿ ಭಾಗವಹಿಸುವಾಗ. ಫ್ಯೂಚರ್ಸ್ ಅನ್ನು ನೋಡಿದರೆ ಫ್ಯೂಚರ್ ಕಾಂಟ್ರಾಕ್ಟ್ಗಳು ತುಂಬಾ ಸಂಘಟಿತವಾದ ಕಾಂಟ್ರಾಕ್ಟ್ಗಳಾಗಿವೆ. ಫ್ಯೂಚರ್ಗಳು ಒಂದು ರೀತಿಯಲ್ಲಿ ವಿನಿಮಯ ಕೇಂದ್ರಗಳಲ್ಲಿ ವ್ಯಾಪಾರವಾಗುವ ಪ್ರಮಾಣಿತ ಫಾರ್ವರ್ಡ್ ಒಪ್ಪಂದಗಳಾಗಿವೆ ಎಂದು ನಾವು ಹೇಳಬಹುದು. ಫಾರ್ವರ್ಡ್ ಕಾಂಟ್ರಾಕ್ಟ್ಗಳನ್ನು ನಾವು ಸ್ಟ್ಯಾಂಡರ್ಡ್ ಮಾಡಲಾಗಿದೆ ಮತ್ತು ಅವುಗಳನ್ನು ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಮಾಡಲಾಗಿದೆ. ಹೀಗಾಗಿ ಈಗ ಎಕ್ಸ್ಚೇಂಜ್ನಲ್ಲಿ ಯಾರಾದರೂ ಖರೀದಿಸಲು ಬಯಸುವ ಖರೀದಿದಾರರು ಇದ್ದರೆ ಅವರು ಕೂಡ ಎಕ್ಸ್ಚೇಂಜ್ಗೆ ಬಂದು ಖರೀದಿ ಮಾಡಬಹುದು ಮತ್ತು ಮಾರಾಟ ಮಾಡಲು ಬಯಸುವವರು ಕೂಡ ಎಕ್ಸ್ಚೇಂಜ್ಗೆ ಬಂದು ತಮ್ಮ ಕಾಂಟ್ರಾಕ್ಟ್ಗಳನ್ನು ಖರೀದಿ ಅಥವಾ ಮಾರಾಟ ಮಾಡಬಹುದು. ಭವಿಷ್ಯದ ಮಾರುಕಟ್ಟೆಯ ವೈಶಿಷ್ಟ್ಯಗಳೇನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋಣವೇ? ಫ್ಯೂಚರ್ ಮಾರ್ಕೆಟ್ನ ವೈಶಿಷ್ಟ್ಯಗಳು ಯಾವುವು?
ಮೊದಲನೆಯದಾಗಿ ಬರುತ್ತದೆ ಎರಡು ಪಕ್ಷಗಳ ನಡುವೆ ಎಕ್ಸ್ಚೇಂಜ್ ಮೂಲಕ ಆಗುವ ಒಪ್ಪಂದ. ಹೇಗೋ ನಾನು ನಿಮಗೆ ಹೇಳಿದಂತೆ ಇದು ಎರಡು ಪಕ್ಷಗಳ ನಡುವೆ ಎಕ್ಸ್ಚೇಂಜ್ ಮೂಲಕ ಆಗುವ ಒಪ್ಪಂದವಾಗಿರುತ್ತದೆ. ಇಲ್ಲಿ ಸೆಂಟ್ರಲೈಸ್ಡ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಇರುತ್ತದೆ. ಉದಾಹರಣೆಗೆ ನಮ್ಮ ಭಾರತದಲ್ಲಿ ಎನ್ ಎಸ್ ಬಿ ಎಸ್ ಟಿ ಮತ್ತು ಡೆರಿವೇಟಿವ್ಗಳಲ್ಲಿ ಮುಖ್ಯವಾದ ಟ್ರೇಡಿಂಗ್ ಎನ್ ಎಸ್ ಸಿಯಲ್ಲೇ ನಡೆಯುತ್ತದೆ. ಸುಮಾರು ತೊಂಬತ್ತು ಶೇಕಡ ಡೆರಿವೇಟಿವ್ ಮಾರುಕಟ್ಟೆಯ ವ್ಯವಹಾರಗಳು ಎನ್ ಎಸ್ ಸಿ ಮೂಲಕವೇ ನಡೆಯುತ್ತಿವೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಸೆಂಟ್ರಲೈಸ್ಡ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಅನ್ನು ಹೂಡಿಕೆದಾರರಿಗೆ ಒದಗಿಸುತ್ತದೆ. ಬೆಲೆಯ ಪತ್ತೆ ಹಚ್ಚುವುದು ಖರೀದಿದಾರರು ಮತ್ತು ಮಾರಾಟದಾರರ ಮುಕ್ತ ಸಂವಹನದ ಮೂಲಕ ನಡೆಯುತ್ತದೆ. ಈ ವಿಷಯಕ್ಕೆ ನೀವು ಯಾವುದೇ ರೀತಿಯ ಶುಲ್ಕವನ್ನು ಕೊಡಬೇಕಾಗಿಲ್ಲ. ಇಲ್ಲಿ ಬೆಲೆಯ ಪತ್ತೆ ಹಚ್ಚುವುದು ಸುಲಭವಾಗಿ ಖರೀದಿದಾರರು ಮತ್ತು ಮಾರಾಟದಾರರ ನಡುವಿನ ಸಂವಹನದಿಂದ ಸ್ವಯಂಚಾಲಿತವಾಗಿ ನಡೆಯುತ್ತಿದೆ. ಮಾರ್ಜಿನ್ ಅನ್ನು ಎರಡೂ ಪಕ್ಷಗಳು ಪಾವತಿಸಬೇಕು. ಮಾರ್ಜಿನ್ ಎಂದರೆ ಏನು ಎಂಬುದನ್ನು ನಾವು ಮುಂದಿನ ಭಾಗದಲ್ಲಿ ಚರ್ಚಿಸೋಣ. ಆದರೆ ಈಗಿನ ಮಟ್ಟಿಗೆ ನಾನು ನಿಮಗೆ ಹೇಳುತ್ತೇನೆ, ಡೆರಿವೇಟಿವ್ ವಹಿವಾಟು ಮಾಡಲು ಮಾರ್ಜಿನ್ ನೀಡಬೇಕಾಗುತ್ತದೆ. ಎರಡೂ ಪಕ್ಷಗಳು ಆ ಡೆರಿವೇಟಿವ್ ಮಾರ್ಜಿನ್ ಅನ್ನು ನೀಡುತ್ತವೆ, ನೀವು ಡೆರಿವೇಟಿವ್ ಒಪ್ಪಂದವನ್ನು ಖರೀದಿಸುತ್ತಿದ್ದರೂ ಅಥವಾ ಮಾರುತ್ತಿದ್ದರೂ. ಗುಣಮಟ್ಟವನ್ನು ಇಂದು ನಿರ್ಧರಿಸಲಾಗುತ್ತದೆ. ತುಂಬಾ ಮಾನಕೀಕೃತ ರೀತಿಯಲ್ಲಿ ಗುಣಮಟ್ಟ ಮತ್ತು ಪ್ರಮಾಣ ಎರಡೂ ನಿಮ್ಮದು ಇಂದುಲೇ ನಿರ್ಧಾರವಾಗುತ್ತದೆ. ಇವುವೇ ಫ್ಯೂಚರ್ಸ್ಗಳು. ಈಗ ನಾವು ಆಪ್ಷನ್ಗಳ ಬಗ್ಗೆ ಮಾತನಾಡೋಣ. ಆಪ್ಷನ್ಗಳು ಎಂದರೆ ಏನು? ಡೆರಿವೇಟಿವ್ಗಳ ಮೂರನೇ ಭಾಗವೇ ಆಪ್ಷನ್ಗಳು. ಬನ್ನಿ ಆಪ್ಷನ್ಗಳು ಎಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಆಪ್ಷನ್ ಎಂದರೆ ಒಂದು ಒಪ್ಪಂದ, ಅದು ಖರೀದಿದಾರರಿಗೆ ಹಕ್ಕನ್ನು ನೀಡುತ್ತದೆ. ಅಂದರೆ ಆಪ್ಷನ್ಗಳನ್ನು ಖರೀದಿಸುವವರಿಗೆ ಆ ಹಕ್ಕು ಸಿಗುತ್ತದೆ. ಆದರೆ ಒಂದು ರೀತಿಯಲ್ಲಿ ಅವರಿಗೆ ಯಾವುದೇ ಬಾಧ್ಯತೆ ಇಲ್ಲ. ಅಂದರೆ ಅವರು ಖರೀದಿಸಬಹುದು, ಮಾರಬಹುದು, ಯಾವುದೇ ಅಂಡರ್ಲೈಯಿಂಗ್ ಆಸ್ತಿಯನ್ನು ಎಕ್ಸ್ಪೈರಿ ದಿನಾಂಕಕ್ಕೆ ಅಥವಾ ಅದಕ್ಕಿಂತ ಮೊದಲು ಕೂಡ ಯಾವುದೇ ಬೆಲೆಯಲ್ಲಿ ಪ್ರೀಮಿಯಂ ಕೊಟ್ಟು, ಯಾವುದೇ ದಿನಾಂಕದಲ್ಲಾದರೂ ಯಾವುದೇ ಬೆಲೆಯಾದರೂ. ಆಪ್ಷನ್ ಕಾಂಟ್ರಾಕ್ಟ್ ಅನ್ನು ನೀವು ಖರೀದಿದಾರರಾಗಿದ್ದರೆ ಅದು ನಿಮಗೆ ಖರೀದಿ ಮತ್ತು ಮಾರಾಟ ಮಾಡುವ ಹಕ್ಕನ್ನು ನೀಡುತ್ತದೆ. ಆದರೆ ಯಾವುದೇ ಬಾಧ್ಯತೆ ಇಲ್ಲ. ನಿಮ್ಮ ಬಳಿ ಹಕ್ಕಿದೆ, ನೀವು ಯಾವುದೇ ಕಾಂಟ್ರಾಕ್ಟ್ ಅನ್ನು ಖರೀದಿಸಬಹುದು, ಮಾರಬಹುದು. ಇದು ಆಪ್ಷನ್ ಖರೀದಿದಾರರ ಬಗ್ಗೆ ಮಾತು. ಈಗ ನಾವು ಆಪ್ಷನ್ ಮಾರಾಟಗಾರರ ಬಗ್ಗೆ ಮಾತಾಡೋಣ. ಹೇಗೋ ನಾನು ನಿಮಗೆ ಹೇಳಿದ್ದೆ, ಆಪ್ಷನ್ ಖರೀದಿದಾರರ ಬಳಿ ಯಾವಾಗ ಬೇಕಾದರೂ ತಮ್ಮ ಆಪ್ಷನ್ ಅನ್ನು ಎಕ್ಸರ್ಸೈಸ್ ಮಾಡುವ ಹಕ್ಕಿದೆ. ಆದರೆ ಆಪ್ಷನ್ ಮಾರಾಟಗಾರನು ಈ ಒಪ್ಪಂದದ ಬಾಧ್ಯತೆಯನ್ನು ಪಾಲಿಸಲೇಬೇಕು. ಅಂದರೆ ಆಪ್ಷನ್ ಮಾರಾಟಗಾರನು ಒಂದು ರೀತಿಯಲ್ಲಿ ಈ ಬಾಧ್ಯತೆಯನ್ನು ಪಾಲಿಸಬೇಕಾಗುತ್ತದೆ. ಯಾವಾಗಲಾದರೂ ನಿಮ್ಮ ಆಪ್ಷನ್ ಖರೀದಿದಾರನು ಆಪ್ಷನ್ ಅನ್ನು ಎಕ್ಸರ್ಸೈಸ್ ಮಾಡಿದಾಗ. ಈಗ ಮೊದಲು ಅರ್ಥ ಮಾಡಿಕೊಳ್ಳೋಣ, ನೀವು ಕಾಲನ್ನು ಶಾರ್ಟ್ ಮಾಡಿದ್ದರೆ ಅಥವಾ ಕಾಲ್ ಆಪ್ಷನ್ ಮಾರಾಟಗಾರರಾಗಿದ್ದರೆ, ಅಂದರೆ ನೀವು ಕಾಲನ್ನು ಮಾರಿದ್ದೀರಿ. ನೋಡಿ, ನಾವು ಕಾಲ್ ಖರೀದಿಸುವುದು ಎಂದರೆ ನಾವು ಮಾರುಕಟ್ಟೆ ಮೇಲಕ್ಕೆ ಹೋಗುತ್ತದೆ ಎಂದು ನೋಡುತ್ತಿದ್ದೇವೆ. ಅಂದರೆ ಮಾರುಕಟ್ಟೆ ಮೇಲಕ್ಕೆ ಹೋದಾಗ ನಾವು ಕಾಲ್ ಖರೀದಿಸುತ್ತೇವೆ. ಹಾಗಾದರೆ ನೀವು ಮಾರಾಟಗಾರರಾಗಿದ್ದರೆ ಮಾರುಕಟ್ಟೆಯಲ್ಲಿ ಇಂದ ಮೇಲಕ್ಕೆ ಹೋಗುವುದಿಲ್ಲ ಎಂದು ನಿಮಗೆ ಅನಿಸುತ್ತದೆ. ಕಾಲ್ನ ಮೌಲ್ಯ, ಕಾಲ್ನ ಪ್ರೀಮಿಯಂ ಶೂನ್ಯವಾಗುತ್ತದೆ ಎಂದು ನೀವು ಭಾವಿಸುತ್ತೀರಿ. ಆ ಆಪ್ಷನ್ ಮಾರಾಟಗಾರನಿಗೆ ಆ ಪ್ರೀಮಿಯಂ ಬೇಕು. ಅಂದರೆ ನೀವು ಖರೀದಿಸಿದರೆ ನಿಮ್ಮ ಮೌಲ್ಯ ಹೆಚ್ಚಾಗುವುದು ಇಂಡೆಕ್ಸ್ನ ಮೌಲ್ಯ ಹೆಚ್ಚಾದಾಗ ಮಾತ್ರ. ಆದರೆ ಏನು ಆಗುತ್ತದೆ ಎಂದರೆ, ಇಂಡೆಕ್ಸ್ ಏರದೇ ಇದ್ದರೆ ಅಥವಾ ಇಂಡೆಕ್ಸ್ ಅಲ್ಲಿ ನಿಂತುಕೊಂಡರೆ ಅಥವಾ ನೀವು ಖರೀದಿಸಿದ ಸ್ಟ್ರೈಕ್ ಪ್ರೈಸ್ಗಿಂತ ಕೆಳಗೆ ಬಿದ್ದರೆ ಎಕ್ಸ್ಪೈರಿ ಸಮಯದಲ್ಲಿ ಆ ಕಾಲ್ ಸಂಪೂರ್ಣವಾಗಿ ಶೂನ್ಯವಾಗುತ್ತದೆ. ಹೌದು, ಅದು ಶೂನ್ಯವಾಗುತ್ತದೆ. ಹೀಗಾಗಿ ಈ ದೃಷ್ಟಿಯಿಂದ ಕಾಲ್ ರೈಟರ್ಗಳಿಗೆ ಲಾಭವಾಗುತ್ತದೆ, ಏಕೆಂದರೆ ಅವರು ಮಾರಿದ ಪ್ರೀಮಿಯಂ ಅವರಿಗೆ ಸಿಗುತ್ತದೆ. ಉದಾಹರಣೆಗೆ, ಒಂದು ಕಾಲ್ ಒಂದು ನೂರು ರೂಪೀಸ್ಗೆ ನಡೆಯುತ್ತಿದೆ ಮತ್ತು ಒಂದು ನೂರು ರೂಪೀಸ್ಗೆ ಯಾರಾದರೂ ಕಾಲ್ ಶಾರ್ಟ್ ಮಾಡಿದ್ದಾರೆ ಮತ್ತು ಮಾರ್ಕೆಟ್ ಆ ಸ್ಟ್ರೈಕ್ ಪ್ರೈಸ್ಗಿಂತ ಕೆಳಗೆ ಬಂತು ಅಂದರೆ ಆ ಕಾಲ್ನ ಮೌಲ್ಯ ಶೂನ್ಯವಾಗುತ್ತದೆ. ಆಗ ಆ ಒಂದು ನೂರು ರೂಪೀಸ್ ಆ ಕಾಲ್ ರೈಟರ್ಗೆ ಲಾಭವಾಗುತ್ತದೆ.
ಇದೇ ರೀತಿಯಲ್ಲಿ ನೀವು ಒಂದು ಪುಟ್ ಖರೀದಿಸಿದರೆ, ನಾನು ನಿಮಗೆ ಹೇಳಿದಂತೆ ಮಾರ್ಕೆಟ್ ಕೆಳಗೆ ಹೋಗುತ್ತದೆ, ಲಾಭವಾಗುತ್ತದೆ. ಆದರೆ ನೀವು ಪುಟ್ ಅನ್ನು ಶಾರ್ಟ್ ಮಾಡಿದರೆ, ಅಂದರೆ ನೀವು ಆಪ್ಷನ್ ಅನ್ನು ರೈಟ್ ಮಾಡಿದ್ದಾರೆ, ಆಪ್ಷನ್ ಅನ್ನು ಮಾರಿದ್ದೀರಿ, ಪುಟ್ ಅನ್ನು ಮಾರಿದ್ದೀರಿ, ಇದರ ಅರ್ಥ ನೀವು ಆ ಪುಟ್ ಶೂನ್ಯವಾಗಬೇಕೆಂದು ಬಯಸುತ್ತೀರಿ. ನಿಮಗೆ ಲಾಭವಾಗುವುದು ಪುಟ್ ಶೂನ್ಯವಾದಾಗ. ಮಾರ್ಕೆಟ್ ಕೆಳಗೆ ಹೋಗದೇ ಇದ್ದರೆ, ಮಾರ್ಕೆಟ್ ಮೇಲಕ್ಕೆ ಹೋದರೆ ಆ ಪುಟ್ನ ಮೌಲ್ಯ ಕಡಿಮೆಯಾಗುತ್ತಾ ಹೋಗುತ್ತದೆ, ಕಡಿಮೆಯಾಗುತ್ತಾ ಹೋಗುತ್ತದೆ ಮತ್ತು ನೀವು ಆ ಪುಟ್ ಅನ್ನು ಶಾರ್ಟ್ ಮಾಡಲು ಪೇಮೆಂಟ್ ಮಾಡಿದ ಪ್ರೀಮಿಯಂ ಸಂಪೂರ್ಣವಾಗಿ ನಿಮ್ಮ ಲಾಭವಾಗುತ್ತದೆ. ಹಾಗಾದರೆ ಒಂದು ರೀತಿಯಲ್ಲಿ ನಾವು ನೋಡಿದಾಗ ಆಪ್ಷನ್ ಖರೀದಿದಾರರು ಯಾರು ಮತ್ತು ಆಪ್ಷನ್ ಮಾರಾಟಗಾರರು ಯಾರು ಎಂಬುದನ್ನು ನೋಡಿದ್ದೇವೆ. ಕಾಲ್ ಮತ್ತು ಕಾಲ್ ಆಪ್ಷನ್ ಅನ್ನು ನಾವು ನೋಡಿದ್ದೇವೆ. ಖರೀದಿಸಿದರೆ ಏನು ಆಗುತ್ತದೆ, ಪುಟ್ ಖರೀದಿಸಿದರೆ ಏನು ಆಗುತ್ತದೆ ಎಂಬುದನ್ನು ನೋಡಿದ್ದೇವೆ. ಕಾಲ್ ಸೆಲ್ ಮತ್ತು ಪುಟ್ ಸೆಲ್ ಕೂಡ ನಾವು ನೋಡಿದ್ದೇವೆ. ಇದು ತುಂಬಾ ವಿಶಾಲವಾದ ಸಂಪ್ರದಾಯ. ಇದನ್ನು ವಿವರವಾಗಿ ಓದಲು ನಿಮಗೆ ಬೇಕಾದರೆ call option, put option derivatives ಅನ್ನು ನೀವು ನೇಸಮ್ ಸರಣಿ ಎಟ್ ಎ ಎಂದು ಕರೆಯುತ್ತಾರೆ. ಡೆರಿವೇಟಿವ್ಸ್ ಅನ್ನು ನೀವು ಚೆನ್ನಾಗಿ ಓದಬೇಕಾಗುತ್ತದೆ. ಆದರೆ S for S P N S ಅಂದರೆ ಈ ಪಿ ಎನ್ ಎಸ್ ಡಿಸ್ಟ್ರಿಬ್ಯೂಟರ್ ಪರೀಕ್ಷೆಗೆ ಸಂಬಂಧಿಸಿದಂತೆ ನಾವು ಈ ವಿಡಿಯೋವನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಇಷ್ಟು ಸಾಕು. ನೀವು ನೋಡಿದರೆ ಈ ಅಧ್ಯಾಯದಲ್ಲಿಯೂ ಕೂಡ ತುಂಬಾ ವಿವರವಾಗಿ ವಿವರಿಸಿಲ್ಲ. ಇಲ್ಲಿ ಕೇವಲ ವ್ಯಾಖ್ಯಾನಗಳನ್ನು ಮಾತ್ರ ನೀಡಲಾಗಿದೆ ಮತ್ತು ಈ ಅಧ್ಯಾಯದಿಂದ ನಾಲ್ಕು ಅಥವಾ ಐದು ಪ್ರಶ್ನೆಗಳು ಬರುತ್ತವೆ. ನಾನು ನಿಮಗೆ ಎಷ್ಟು ವಿವರಿಸಿದ್ದೀನೋ ಅಷ್ಟೇ ಸಾಕು. ಇದಕ್ಕಿಂತ ಹೆಚ್ಚಿನ ವಿವರಗಳಿಗೆ ಹೋಗುವ ಅಗತ್ಯವಿಲ್ಲ. S for S P N S ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಿದೆ. ಆದರೆ ನಿಮಗೆ ಡೆರಿವೇಟಿವ್ಸ್ ಅನ್ನು ಸಂಪೂರ್ಣವಾಗಿ ವಿವರವಾಗಿ ಓದಲು ಇಚ್ಛೆ ಇದ್ದರೆ ನೀವು ಎನ್ I S M series ಎಂಟು ಎಂಬ ಡೆರಿವೇಟಿವ್ಸ್ ಪರೀಕ್ಷೆಯನ್ನು ಗಮನದಿಂದ ಓದಬಹುದು. ಮತ್ತು ಡೆರಿವೇಟಿವ್ಸ್ನ ಕೊನೆಯ ಭಾಗವೇ ಸ್ವಾಪ್ಸ್. ಹಾಗಾದರೆ ಸ್ವಾಪ್ಸ್ ಎಂದರೆ ಏನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ನೋಡಿ, ಸ್ವಾಪ್ ಎಂದರೆ ಒಂದು ಒಪ್ಪಂದ. ಇದರಲ್ಲಿ ಎರಡು ಪಕ್ಷಗಳು ಭವಿಷ್ಯದಲ್ಲಿ ನಿಗದಿತ ದಿನಾಂಕದಲ್ಲಿ ನಿಗದಿತ ಹಣದ ಹರಿವನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ಒಪ್ಪಿಗೆಯಾಗಿರುತ್ತವೆ. ಹಾಗೆ ಫಾರ್ವರ್ಡ್ಗಳಲ್ಲಿ ಮತ್ತು ಫ್ಯೂಚರ್ಸ್ಗಳಲ್ಲಿ ನೋಡಿದಂತೆ ಎರಡು ಪಕ್ಷಗಳು ಇಂದುಲೇ ಭವಿಷ್ಯದಲ್ಲಿ ನಿರ್ದಿಷ್ಟ ಬೆಲೆಯಲ್ಲಿ ಯಾವುದೋ ವ್ಯವಹಾರವನ್ನು ಮಾಡಲು ನಿರ್ಧರಿಸಿಕೊಳ್ಳುತ್ತವೆ. ಆದರೆ ಸ್ವಾಪ್ಸ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇಲ್ಲಿ ಅವರು ಏನು ಮಾಡುತ್ತಾರೆ? ಎರಡು ಪಕ್ಷಗಳು ಭವಿಷ್ಯದಲ್ಲಿ ನಿರ್ದಿಷ್ಟ ದಿನಾಂಕದಲ್ಲಿ ನಿಗದಿತ ಕ್ಯಾಶ್ ಫ್ಲೋ ವಿನಿಮಯವನ್ನು ನಿರ್ಧರಿಸಿಕೊಳ್ಳುತ್ತವೆ. ಸಾಮಾನ್ಯವಾಗಿ ನೋಡಿದರೆ ಸ್ವಾಪ್ಸ್ ಬಹಳ ಸಾಮಾನ್ಯವಾಗಿವೆ. ವ್ಯಾಜ್ಯ ದರಗಳಲ್ಲಿ ಇಂಟರೆಸ್ಟ್ ರೇಟ್ ಸ್ವಾಪ್ಸ್ ಬಹಳ ಸಾಮಾನ್ಯವಾಗಿವೆ. ಇತ್ತೀಚೆಗೆ ಭಾರತದಲ್ಲಿ ಇಂಟರೆಸ್ಟ್ ರೇಟ್ ಸ್ವಾಪ್ಸ್ ಹೆಚ್ಚು ಪ್ರಚಲಿತದಲ್ಲಿಲ್ಲ. ಆದರೂ ನಾನು ನಿಮಗೆ ವಿವರಿಸುತ್ತೇನೆ. ನೋಡಿ, ಇಂಟರೆಸ್ಟ್ ರೇಟ್ ಸ್ವಾಪ್ಸ್ ಎಂಬುದು ಎರಡು ಪಕ್ಷಗಳ ನಡುವೆ ನಡೆಯುತ್ತದೆ. ಅವರು ತಮ್ಮ ಭವಿಷ್ಯದ ಕ್ಯಾಶ್ ಫ್ಲೋವನ್ನು ವಿನಿಮಯ ಮಾಡಿಕೊಳ್ಳಲು ಇಚ್ಛಿಸುತ್ತಾರೆ. ಸಾಮಾನ್ಯವಾಗಿ ನೋಡಿದರೆ ಎರಡು ಕಂಪನಿಗಳು ಸಾಲ ತೆಗೆದುಕೊಳ್ಳುತ್ತವೆ. ಉದಾಹರಣೆಗೆ ಕಂಪನಿ ಎ ಎಂಬುದು ಫಿಕ್ಸ್ಡ್ ಇಂಟರೆಸ್ಟ್ನಲ್ಲಿ ಸಾಲ ತೆಗೆದುಕೊಂಡಿದೆ ಮತ್ತು ಇನ್ನೊಂದು ಕಂಪನಿ ಮೈಬೋರ್ ಪ್ಲಸ್ ಎರಡು ಶೇಕಡ ದರದಲ್ಲಿ ಸಾಲ ತೆಗೆದುಕೊಂಡಿದೆ. ಮೈಬೋರ್ ದರ ಎಂದರೆ ಬ್ಯಾಂಕ್ಗಳು ತಮ್ಮ ಪ್ರೀಮಿಯಂ ಗ್ರಾಹಕರಿಗೆ ನೀಡುವ ಸಾಲದ ದರ, ಅದನ್ನು ಮೈಬೋರ್ ಲೋನ್ ಎಂದು ಕರೆಯುತ್ತಾರೆ. ಹೀಗಾಗಿ ಒಂದು ಕಂಪನಿ ಮೈಬೋರ್ ಪ್ಲಸ್ ಎರಡು ಶೇಕಡ ದರದಲ್ಲಿ ಸಾಲ ತೆಗೆದುಕೊಂಡಿದೆ ಮತ್ತು ಮೈಬೋರ್ ದರವು ಬದಲಾಗುತ್ತಿರುತ್ತದೆ. ಅದರ ಮೇಲೆ ನೀವು ಇನ್ನೂ ಎರಡು ಶೇಕಡ ಹೆಚ್ಚಾಗಿ ಕೊಡಬೇಕಾಗುತ್ತದೆ. ಅದು ರಿಸ್ಕ್ ಪ್ರೀಮಿಯಂ ಆಗಿದೆ. ನಿಮಗೆ ಸಂಸ್ಥೆಯಾಗಿ ನೀಡಲಾಗಿರುವ ಸಾಲದ ದರ ಮೈಬೋರ್ ಪ್ಲಸ್ ಎರಡು ಶೇಕಡ ಆಗಿದೆ ಮತ್ತು ಇನ್ನೊಂದು ಕಂಪನಿಯ ದರ ಫಿಕ್ಸ್ಡ್ ಹನ್ನೊಂದು ಶೇಕಡ ಆಗಿದೆ. ಹಾಗಾದರೆ ಇದೇ ಉದಾಹರಣೆಯ ಮೂಲಕ ನಾವು ಅರ್ಥ ಮಾಡಿಕೊಳ್ಳೋಣ. ಒಂದು ಮೈಬೋರ್ ಇದೆ, ನಿಮ್ಮ ಕಂಪನಿಯೇ ಇದೆ, ಇದರ ಮೈಬೋರ್ ಪ್ಲಸ್ ಎರಡು ಶೇಕಡ ಮತ್ತು ಮೈಬೋರ್ ಎಂಟು ಶೇಕಡ. ಹಾಗಾಗಿ ಎಂಟು ಪ್ಲಸ್ ಎರಡು ಶೇಕಡ ಅಂದರೆ ಹತ್ತು ಶೇಕಡ.
ಈಗ ಕಂಪನಿಗೆ ಮೈಬೋರ್ ಹೆಚ್ಚಾಗಬಹುದು ಎಂದು ಅನಿಸುತ್ತಿದೆ ಮತ್ತು ಅವರು ಯೋಚಿಸುತ್ತಾರೆ, ನಾವು ಫಿಕ್ಸ್ಡ್ಗೆ ಹೋಗಬೇಕು ಎಂದು. ಹಾಗಾಗಿ ಅವರು ಫಿಕ್ಸ್ಡ್ಗೆ ಹೋಗಲು ನಿರ್ಧರಿಸುತ್ತಾರೆ. ಮತ್ತೊಂದು ಕಡೆ ಯಾರಿಗೆ ಹನ್ನೊಂದು ಶೇಕಡ ಫಿಕ್ಸ್ಡ್ ಇಂಟರೆಸ್ಟ್ ಇದೆ, ಅವನು ಯೋಚಿಸುತ್ತಾನೆ ಇಂಟರೆಸ್ಟ್ ರೇಟ್ಗಳು ಆರ್ಥಿಕತೆಯಲ್ಲಿ ಕಡಿಮೆಯಾಗಬಹುದು ಎಂದು. ಮೈಬೋರ್ ಕಡಿಮೆಯಾಗಬಹುದು, ಹಾಗಾದರೆ ನಾವು ಮೈಬೋರ್ ಪ್ಲಸ್ ಎರಡು ಶೇಕಡ ಇರುವ ಲೋನ್ ತೆಗೆದುಕೊಳ್ಳಬೇಕು ಎಂದು ಅವನು ಯೋಚಿಸುತ್ತಾನೆ. ಹೀಗಾಗಿ ಈ ಎರಡು ಪಕ್ಷಗಳು ಈ ವಿನಿಮಯಕ್ಕೆ ಸಿದ್ಧರಾಗಿದ್ದರೆ ಇದನ್ನು ನಾವು ಇಂಟರೆಸ್ಟ್ ರೇಟ್ ಸ್ವ್ಯಾಪ್ಗಳು ಎಂದು ಕರೆಯುತ್ತೇವೆ. ಇಲ್ಲಿ ಪಕ್ಷಗಳ ದೃಷ್ಟಿಕೋನ ಮತ್ತು ಬಡ್ಡಿದರಗಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ತುಂಬಾ ಮುಖ್ಯ. ಒಬ್ಬರಿಗೆ ಬಡ್ಡಿದರಗಳು ಏರಬಹುದು ಎಂದು ಅನಿಸುತ್ತದೆ, ಮತ್ತೊಬ್ಬರಿಗೆ ಬಡ್ಡಿದರಗಳು ಇಳಿಯಬಹುದು ಎಂದು ಅನಿಸುತ್ತದೆ. ಅದಕ್ಕಾಗಿಯೇ ಇದು ಸಾಧ್ಯವಾಗುತ್ತದೆ. ಹೀಗೆ ಇಂಟರೆಸ್ಟ್ ರೇಟ್ ಸ್ವ್ಯಾಪ್ಗಳು ಕಾರ್ಯನಿರ್ವಹಿಸುತ್ತವೆ. ನೋಡಿ, ವ್ಯಾಖ್ಯಾನವನ್ನು ನಾನು ನಿಮಗೆ ವಿವರಿಸಿದ್ದೇನೆ, ಒಂದು ಉದಾಹರಣೆಯ ಮೂಲಕವೂ ವಿವರಿಸಿದ್ದೇನೆ. ಇದು ಕೇವಲ ಎಫ್ ಎಸ್ ಪಿ ಎನ್ ಎಸ್ ಸಂಬಂಧಿತ ವಿಷಯಕ್ಕಿಂತ ಹೆಚ್ಚು. ಈಗ ಡೆರಿವೇಟಿವ್ಸ್ ಮಾರುಕಟ್ಟೆಯ ರಚನೆಯನ್ನು ಅರ್ಥ ಮಾಡಿಕೊಳ್ಳೋಣ. ನೋಡಿ, ಡೆರಿವೇಟಿವ್ ಮಾರುಕಟ್ಟೆಯಲ್ಲಿ ವಿಭಿನ್ನ ವಿಭಿನ್ನ ಆಟಗಾರರು ಇರಬಹುದು. ಅವರು ತಮ್ಮ ಅಪಾಯವನ್ನು ನಿರ್ವಹಿಸಲು ಬರುತ್ತಾರೆ. ಹಾಗಾಗಿ ಡೆರಿವೇಟಿವ್ ಮಾರುಕಟ್ಟೆಯನ್ನು ನಿಮ್ಮ ಅಪಾಯವನ್ನು ಹೆಡ್ಜ್ ಮಾಡಲು, ಅಪಾಯವನ್ನು ನಿರ್ವಹಿಸಲು ರೂಪಿಸಲಾಗಿದೆ. ಭಾರತ ಭಾರತದಲ್ಲಿ ವಿವಿಧ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಕೆಳಗಿನ ಡೆರಿವೇಟಿವ್ ಉತ್ಪನ್ನಗಳು ಲಭ್ಯವಿವೆ. ಈಕ್ವಿಟಿಯ ಉದಾಹರಣೆಯಂತೆ ನಾನು ನಿಮಗೆ ಉದಾಹರಣೆ ನೀಡಿದ್ದೆ. ಈಕ್ವಿಟಿ ಇಂಡೆಕ್ಸ್ ಆಪ್ಷನ್ಗಳು ಇವೆ, ಈಕ್ವಿಟಿ ಇಂಡೆಕ್ಸ್ ಫ್ಯೂಚರ್ಸ್ಗಳು ಇವೆ, ವೈಯಕ್ತಿಕ ಸ್ಟಾಕ್ ಆಪ್ಷನ್ಗಳು ಇವೆ, ವೈಯಕ್ತಿಕ ಸ್ಟಾಕ್ ಫ್ಯೂಚರ್ಸ್ಗಳು ಕೂಡ ಇವೆ, ಕರೆನ್ಸಿ ಆಪ್ಷನ್ಗಳು ಇವೆ. ನಮ್ಮ ಬಳಿ ಇಂಟರೆಸ್ಟ್ ರೇಟ್ ಫ್ಯೂಚರ್ಸ್ ಮತ್ತು ಕಮೋಡಿಟಿ ಫ್ಯೂಚರ್ಸ್ ಕೂಡ ಇವೆ. ಹೀಗಾಗಿ ಒಂದು ರೀತಿಯಲ್ಲಿ ಡೆರಿವೇಟಿವ್ ಮಾರುಕಟ್ಟೆಯಲ್ಲಿ ಈ ಎಲ್ಲ ವಿಷಯಗಳು ನಮ್ಮೊಳಗೆ ಬರುತ್ತವೆ. ಇದೀಗ ನಾವು ಡೆರಿವೇಟಿವ್ಸ್ನ ಉದ್ದೇಶಗಳ ಬಗ್ಗೆ ಮಾತನಾಡೋಣ. ನೋಡಿ, ಡೆರಿವೇಟಿವ್ಸ್ನ ಮೂಲ ಉದ್ದೇಶವಾಗಿ ಮೂರು ಉದ್ದೇಶಗಳಿಗಾಗಿ ಡೆರಿವೇಟಿವ್ ಮಾರುಕಟ್ಟೆಯನ್ನು ರಚಿಸಲಾಗಿದೆ. ಮೊದಲನೆಯದು ಹೆಜಿಂಗ್. ಹೆಜಿಂಗ್ನಲ್ಲಿ ಏನು ಆಗುತ್ತದೆ? ನಿಮ್ಮ ನಷ್ಟ ಕಡಿಮೆಯಾಗುತ್ತದೆ. ಯಾವಾಗಲಾದರೂ ಯಾವುದೇ ಹೂಡಿಕೆದಾರನಿಗೆ ಯಾವುದೇ ಷೇರುಗಳಲ್ಲಿ ಓಪನ್ ಪೊಸಿಷನ್ ಇದ್ದರೆ ಅವನು ಡೆರಿವೇಟಿವ್ ಮಾರುಕಟ್ಟೆಯನ್ನು ಬಳಸಬಹುದು ತನ್ನ ಭವಿಷ್ಯದ ಬೆಲೆಯ ಚಲನವಲನವನ್ನು ಒಂದು ರೀತಿಯಲ್ಲಿ ರಕ್ಷಿಸಲು. ಉದಾಹರಣೆಗೆ, ನೀವು ಒಂದು ಷೇರುದಲ್ಲಿ ತುಂಬಾ ಖರೀದಿ ಮಾಡಿದ್ದೀರಿ ಎಂದು ನಿಮಗೆ ಅನಿಸುತ್ತಿದೆ ಮತ್ತು ಈಗ ಆ ಷೇರು ಕೆಳಗೆ ಬರುವ ಸಾಧ್ಯತೆ ಇದೆ ಎಂದು ನೀವು ಯೋಚಿಸುತ್ತಿದ್ದೀರಾ. ಅಂದರೆ ನೀವು ಅದರ ಭವಿಷ್ಯ ವಹಿವಾಟನ್ನು ಶಾರ್ಟ್ ಮಾಡಬಹುದು. ಅಂದರೆ ಈಗ ಬೆಲೆ ಕೆಳಗೆ ಬಂದರೆ ನಿಮಗೆ ಫ್ಯೂಚರ್ಸ್ನಲ್ಲಿ ಲಾಭವಾಗುತ್ತದೆ. ಹೀಗಾಗಿ ನಿಮ್ಮ ಪೊಸಿಷನ್ ಹೆಜ್ ಆಗುತ್ತದೆ. ಉದಾಹರಣೆಗೆ, ಕೋವಿಡ್ ಸಮಯದಲ್ಲಿ ಇದನ್ನು ನೋಡಲಾಗಿತ್ತು. ಸಾಮಾನ್ಯವಾಗಿ ಫಂಡ್ ಮ್ಯಾನೇಜರ್ಗಳು, ವಿಶೇಷವಾಗಿ ಪಿ ಎನ್ ಎಸ್ ಫಂಡ್ ಮ್ಯಾನೇಜರ್ಗಳು, ಅವರು ಡೆರಿವೇಟಿವ್ಗಳನ್ನು ಹೆಜಿಂಗ್ ಉದ್ದೇಶಕ್ಕಾಗಿ ತಮ್ಮ ಪೋರ್ಟ್ಫೋಲಿಯೋಗೆ ಬಳಸುತ್ತಾರೆ. ಅವರು ನಿಮ್ಮ ಪೋರ್ಟ್ಫೋಲಿಯೋವನ್ನು ಹೆಜ್ ಮಾಡುತ್ತಾರೆ. ಅವರು ಫ್ಯೂಚರ್ಸ್ ಖರೀದಿಸುತ್ತಾರೆ ಅಥವಾ ಪುಟ್ಗಳನ್ನು ಖರೀದಿಸುತ್ತಾರೆ. ಮಾರುಕಟ್ಟೆ ಬಹಳಷ್ಟು ಸರಿಪಡಿಸಬಹುದು ಎಂದು ಅವರಿಗೆ ಅನಿಸುತ್ತದೆ. ಉದಾಹರಣೆಗೆ, ಕೋವಿಡ್ ಸಮಯದಲ್ಲಿ ನೋಡಿದಂತೆ ಆಗ ಫ್ಯೂಚರ್ಸ್ ಒಂದು ರೀತಿಯಲ್ಲಿ ನಿಮ್ಮ ಹೆಜಿಂಗ್ ಕೆಲಸವನ್ನು ಅಲ್ಲಿ ಮಾಡುತ್ತವೆ. ಸ್ಪೆಕ್ಯುಲೇಷನ್. ನೋಡಿ, ಸ್ಪೆಕ್ಯುಲೇಷನ್ಗೆ ಕನ್ನಡದಲ್ಲಿ ಅರ್ಥ ಸಟ್ಟೆಬಾಜಿ. ಸಟ್ಟೆಬಾಜಿಯಲ್ಲಿ ನಿಮ್ಮ ಮೂಲಧನ ನಷ್ಟವಾಗುವ ಸಾಧ್ಯತೆ ತುಂಬಾ ಹೆಚ್ಚು ಇರುತ್ತದೆ. ನಿಮ್ಮ ಮೂಲಧನ ಸಂಪೂರ್ಣವಾಗಿರುತ್ತದೆ. ರಿಸ್ಕ್ ಅಂದರೆ ನೀವು ಒಂದು ರೂಪೀಸ್ ಲಕ್ಷ ಹೂಡಿದರೆ ಅದು ಡಬಲ್ ಆಗಬಹುದು, ಆದರೆ ಸಂಪೂರ್ಣವಾಗಿ ನಷ್ಟವಾಗಿಯೂ ಹೋಗಬಹುದು.
ಆದರೆ ಡೆರಿವೇಟಿವ್ ಮಾರುಕಟ್ಟೆಯಲ್ಲಿ ಇರುವ ಆಪ್ಷನ್ಗಳಲ್ಲಿ ನಿಮ್ಮ ವ್ಯವಹಾರ ಈ ಮಟ್ಟಿಗೆ ನಡೆಯುತ್ತದೆ ಮತ್ತು ನಿಮ್ಮ ನಷ್ಟ ಹಾಗೂ ಲಾಭವು ಈ ಮಟ್ಟಿಗೆ ಆಗಬಹುದು. ಹಾಗಾದರೆ ನಿಮಗೆ ಊಹಾಪೋಹ ಸ್ಪೆಕ್ಯುಲೇಷನ್ ಮಾಡಬೇಕೆಂದಿದ್ದರೆ, which is not advisable at all. ಅದಕ್ಕಾಗಿಯೇ ನಾನು ಹೇಳಿದ್ದೇನೆ, ಡೆರಿವೇಟಿವ್ಗಳು ಸ್ಪೆಕ್ಯುಲೇಷನ್ಗೆ ಬಂದಾಗ ಸಾಮೂಹಿಕ ನಾಶದ ಆಯುಧಗಳಂತೆ ಇರುತ್ತವೆ. ನೀವು ಸ್ಪೆಕ್ಯುಲೇಟ್ ಮಾಡಿದರೆ ನಿಮ್ಮ ಹಣ ಸಂಪೂರ್ಣವಾಗಿ ನಷ್ಟವಾಗುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿವೆ. ಈಗ ಮೂರನೇ ಉದ್ದೇಶವೆಂದರೆ ಅದು ಆರ್ಬಿಟ್ರಾಜ್. ಹಾಗಾಗಿ ಆರ್ಬಿಟ್ರಾಜ್ ಎಂಬುದು ಡೆರಿವೇಟಿವ್ಗಳ ಮೂರನೇ ಉದ್ದೇಶ. ಆರ್ಬಿಟ್ರಾಜ್ನಲ್ಲಿ ಏನು ಆಗುತ್ತದೆ? ಸಾಮಾನ್ಯವಾಗಿ ಕೆಲವೊಮ್ಮೆ ನೋಡಲಾಗುತ್ತದೆ, ಒಂದು ಸ್ಟಾಕ್ ಎನ್ಎಸ್ಸಿ ಮತ್ತು ಬಿಎಸ್ಸಿಯಲ್ಲಿ ಬೆಲೆ ಬದಲಾಗಿರುತ್ತದೆ. ಉದಾಹರಣೆಗೆ ಅದು ಎನ್ಎಸ್ಸಿಯಲ್ಲಿ ಹತ್ತು ರೂಪಾಯಿಗೆ ಲಿಸ್ಟ್ ಆಗಿರಬಹುದು ಮತ್ತು ಬಿಎಸ್ಸಿಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ಪೈಸೆಗೆ ಅಥವಾ ಇಪ್ಪತ್ತು ಪೈಸೆಗೆ ಲಿಸ್ಟ್ ಆಗಿರಬಹುದು. ಹಾಗಾದರೆ ಆರ್ಬಿಟ್ರಾಜಿಂಗ್ನಲ್ಲಿ ಏನು ಆಗುತ್ತದೆ? ಈ ಇಪ್ಪತ್ತು ಪೈಸೆ ಗಳಿಸುವ ಪ್ರಯತ್ನವನ್ನು ಆರ್ಬಿಟ್ರಾಜಿಂಗ್ನಲ್ಲಿ ಮಾಡಲಾಗುತ್ತದೆ. ಆರ್ಬಿಟ್ರಾಜ್ ಅವಕಾಶವು ನಿಮ್ಮ ಎರಡು ಸ್ಪಾಟ್ ಬೆಲೆಗಳಲ್ಲಿ ಇರಬಹುದು, ಎರಡು ಫ್ಯೂಚರ್ ಬೆಲೆಗಳಲ್ಲಿ ಇರಬಹುದು ಅಥವಾ ಸ್ಪಾಟ್ ಮತ್ತು ಫ್ಯೂಚರ್ ಬೆಲೆಗಳಲ್ಲಿ ಕೂಡ ಇರಬಹುದು. ಈ ಪ್ರಶ್ನೆ ಕೂಡ ಬರಬಹುದು. ಹಾಗಾದರೆ ಒಂದು ಪೊಸಿಷನ್ ಅನ್ನು ನಾವು ಖರೀದಿಸುತ್ತೇವೆ ಮತ್ತು ಇನ್ನೊಂದನ್ನು ನಾವು ಮಾರುತ್ತೇವೆ ಮತ್ತು ಎಕ್ಸ್ಪೈರಿ ಸಮಯದಲ್ಲಿ ನಾವು ಎರಡನ್ನು ರಿವರ್ಸ್ ಮಾಡುತ್ತೇವೆ. ಹೀಗಾಗಿ ಈ ರೀತಿಯಲ್ಲಿ ನಾವು ಆರ್ಬಿಟ್ರಾಜಿಂಗ್ನಲ್ಲಿ ಹಣ ಗಳಿಸಬಹುದು. ಆದರೆ ಆರ್ಬಿಟ್ರಾಜ್ ಅವಕಾಶಗಳಿಗೆ ಅತ್ಯಂತ ನಿಪುಣರಾದ ಟ್ರೇಡರ್ಗಳು ಬೇಕಾಗುತ್ತಾರೆ. ಇದು ರಿಟೇಲರ್ಗಳಿಗೆ ಸಾಧ್ಯವಿಲ್ಲ ಮತ್ತು ಇದರಲ್ಲಿ ರಿಟರ್ನ್ ಕೂಡ ನೀವು ನೋಡಿರಬಹುದು. ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಕೂಡ ಆರ್ಬಿಟ್ರಾಜ್ ಫಂಡ್ಸ್ ಇರುತ್ತವೆ. ಅವು ಸಹ ಆರು ಅಥವಾ ಆರು ಶೇಕಡ ರಿಟರ್ನ್ಗಿಂತ ಹೆಚ್ಚು ಉತ್ಪಾದಿಸಲು ಸಾಧ್ಯವಿಲ್ಲ. ಹಾಗಾಗಿ ಈ ಆರ್ಬಿಟ್ರಾಜ್ ಅವಕಾಶಗಳನ್ನು ಮಾರುಕಟ್ಟೆಯಲ್ಲಿ ಯಾವಾಗ ಬರುತ್ತವೆ ಎಂದು ಗಮನಿಸಬೇಕು. ಆ ಹಿಸಾಬಿನಲ್ಲಿ ತುಂಬಾ ಹೈಲಿ ಸ್ಕಿಲ್ ಟ್ರೇಡರ್ಗಳು ಟ್ರೇಡ್ ಮಾಡಬೇಕಾಗುತ್ತದೆ. ಈಗ ನಾವು ಕಮೋಡಿಟಿಗಳ ಬಗ್ಗೆ ಮಾತಾಡೋಣ. ನೋಡಿ, ಕಮೋಡಿಟಿಗಳು ಎಂದರೆ gold, silver, copper, aluminium, lead, zinc ಮತ್ತು ನಿಮ್ಮ ಕೃಷಿ ಕಮೋಡಿಟಿಗಳು ಕೂಡ. ಎಲ್ಲ ಕೃಷಿ ಕಮೋಡಿಟಿಗಳು ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿವೆ. ಭಾರತದಲ್ಲಿ ಎನ್ಸಿಎಕ್ಸ್ ಮಲ್ಟಿ ಕಮೋಡಿಟಿ ಎಕ್ಸ್ಚೇಂಜ್ ಮತ್ತು N C D X National Commodities Exchange and Derivatives Limited ಎಂಬ ಎರಡು ಎಕ್ಸ್ಚೇಂಜ್ಗಳಿವೆ. ಇಲ್ಲಿ ಕಮೋಡಿಟಿಗಳು ಲಿಸ್ಟ್ ಆಗಿರುತ್ತವೆ. ಕಮೋಡಿಟಿಗಳಲ್ಲಿ ಏನು ಏನು ಬರುತ್ತದೆ ಎಂದು ನಾನು ಹೇಳ್ತೀನಿ. ಕಮೋಡಿಟಿಗಳಲ್ಲಿ ಮೊದಲು ಬುಲಿಯನ್ಗಳು ಬರುತ್ತವೆ. ಬುಲಿಯನ್ಗಳಲ್ಲಿ ನಿಮ್ಮ ಗೋಲ್ಡ್ ಮತ್ತು ಸಿಲ್ವರ್ ಬರುತ್ತದೆ. ಗೋಲ್ಡ್ ಮತ್ತು ಸಿಲ್ವರ್ ಸಂಪೂರ್ಣವಾಗಿ ಫ್ಯೂಚರ್ಸ್ ಮಾರ್ಕೆಟ್ನಲ್ಲಿವೆ. ಇದು ಸಂಪೂರ್ಣವಾಗಿ ಮಾರ್ಜಿನ್ ಟ್ರೇಡಿಂಗ್ ಮೇಲೆ ಆಧಾರಿತವಾಗಿದೆ ಮತ್ತು ನಾನು ಹೇಳಬೇಕಾದರೆ ಇದು ತುಂಬಾ ಅಪಾಯಕಾರಿಯಾದ ಮಾರ್ಕೆಟ್. ಅದಾದ್ಮೇಲೆ ಬೇಸ್ ಮೆಟಲ್ಸ್ ಬರುತ್ತವೆ. ಬೇಸ್ ಮೆಟಲ್ಸ್ನಲ್ಲಿ ನಿಮ್ಮ ಜಿಂಕ್, ಕಾಪರ್, ಲೆಡ್ ಮತ್ತು ಅಲ್ಯೂಮಿನಿಯಂ ಬರುತ್ತವೆ. ಇವುಗಳಲ್ಲಿಯೂ ಟ್ರೇಡಿಂಗ್ ಆಗುತ್ತದೆ ಮತ್ತು ಅದು ಕೂಡ ತುಂಬಾ ಅಪಾಯಕಾರಿಯಾಗಿದೆ. ಅದಾದ್ಮೇಲೆ ಇವತ್ತಿಗೂ ಕ್ರೂಡ್ ಆಯಿಲ್ ಕ್ರೂಡ್ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸ್ ಎರಡರಲ್ಲಿಯೂ ಟ್ರೇಡಿಂಗ್ ಆಗುತ್ತದೆ. ನಂತರ ನಿಮ್ಮ ಕೆಲವು ಕೃಷಿ ವಸ್ತುಗಳು, ಅವುಗಳು ಎನ್ ಸಿ ಡಿ ಎಕ್ಸ್ನಲ್ಲಿ ಲಿಸ್ಟ್ ಆಗಿವೆ, ಅವುಗಳು ಬರುತ್ತವೆ. ಎಗ್ರಿ ಕಮೋಡಿಟೀಸ್ನಲ್ಲಿ ಒಂದು ಟೇಬಲ್ ಮೂಲಕ ನೋಡೋಣ. ನೀವು ನೋಡಬಹುದು, ಕೃಷಿಯಲ್ಲಿ ಬಾರ್ಲಿ, ಚನ, ಮೇಜ್, ಗೋಧಿ, ವಾರ್ಸೀಡ್, ವಾರ್ಗಮ್, ನಿಮ್ಮ ಮೆಣಸು, ಏಲಕ್ಕಿ, ಕೊತ್ತಂಬರಿ, ಜೀರಿಗೆ, ಅರಿಶಿನ, ಸಕ್ಕರೆ, ಕಾಪರ್, ರಬ್ಬರ್, ಹತ್ತಿ, ಹತ್ತಿ ಬೀಜ ಎಣ್ಣೆ, ಸೋಯಾಬೀನ್ ಎಣ್ಣೆ, ಮೆಂಥೋಲ್ ಎಣ್ಣೆ, ರಿಫೈನರಿ ಎಣ್ಣೆ ಇವೆ. ಒಂದು ರೀತಿಯಲ್ಲಿ ಈ ಎಲ್ಲ ಒಪ್ಪಂದಗಳು ಡೆರಿವೇಟಿವ್ಸ್ ಪಟ್ಟಿಯಂತೆ ಇವೆ. ಆದ್ದರಿಂದ ಇವುಗಳನ್ನು ಕೇವಲ ಹೆಜ್ಜಿಂಗ್ ಉದ್ದೇಶಕ್ಕಾಗಿ ಮಾತ್ರ ಬಳಸಲಾಗುತ್ತದೆ.
ಇವುಗಳಲ್ಲಿ ಟ್ರೇಡಿಂಗ್ ಅಥವಾ ಸ್ಪೆಕ್ಯುಲೇಷನ್ ಮಾಡುವುದು ಅಥವಾ ಟ್ರೇಡಿಂಗ್ ಸಲಹೆ ನೀಡುವುದು ಸೂಕ್ತವಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಟ್ರೇಡರ್ಗಳು ಕೂಡ ಇವನ್ನು ಹೆಜಿಂಗ್ ಉದ್ದೇಶಕ್ಕಾಗಿ ಮಾತ್ರ ಬಳಸುತ್ತಾರೆ. ಆದರೆ ಇವುಗಳಲ್ಲಿ ಟ್ರೇಡಿಂಗ್ ಮಾಡುವುದನ್ನು ಯಾವತ್ತೂ ಸಲಹೆ ನೀಡಲಾಗುವುದಿಲ್ಲ, ಏಕೆಂದರೆ ಇವು ಲಿವರೇಜ್ ಒಪ್ಪಂದಗಳಾಗಿವೆ ಮತ್ತು ಎಲ್ಲ ಒಪ್ಪಂದಗಳು ಮಾರ್ಜಿನ್ ಮೇಲೆ ಇರುತ್ತವೆ. ಆದ್ದರಿಂದ ಕಮೋಡಿಟಿಗಳಲ್ಲಿ ಬಹಳಷ್ಟು ಒಪ್ಪಂದಗಳು ಇರಬಹುದು. ಮತ್ತು ಮುಂದಿನ ವಿಷಯವೆಂದರೆ ಕರೆನ್ಸಿ ಡೆರಿವೇಟಿವ್ಸ್. ನೋಡಿ, ಕರೆನ್ಸಿಯು ಕೂಡ ಡೆರಿವೇಟಿವ್ಸ್ ಇರಬಹುದು ಒಂದು ಜೋಡಿಯ ಮೇಲೆ. ನಾವು ಯಾವ ಯಾವ ಕರೆನ್ಸಿ ಡೆರಿವೇಟಿವ್ಸ್ ನಮ್ಮ ಬಳಿ ಲಭ್ಯವಿವೆ ಎಂಬುದನ್ನು ಈಗ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಕರೆನ್ಸಿ ಡೆರಿವೇಟಿವ್ಸ್ ಈಗ ನಾಲ್ಕು ಕರೆನ್ಸಿ ಜೋಡಿಗಳ ಮೇಲೆ ಲಭ್ಯವಿವೆ. ಮೊದಲನೆಯದಾಗಿ ಯು ಎಸ್ ಡಿ ಇದೆ, ನಂತರ ಯೂರೋ, ಗ್ರೇಟ್ ಬ್ರಿಟನ್ ಮತ್ತು ಜಪಾನೀಸ್ ಯೆನ್. ಹಾಗಾಗಿ cross currency future option contract ಇದೆ. Euro U S D, G B P U S D, G B P J Y P ಇವು ಕೂಡ ಭಾರತದಲ್ಲಿ ನಿಮ್ಮ ಕರೆನ್ಸಿ ಟ್ರೇಡಿಂಗ್ ಮಾಡಲು ಈಗ ಲಭ್ಯವಿವೆ. ಮುಂದಿನದು ಮಾರ್ಜಿನಿಂಗ್ ಪ್ರಕ್ರಿಯೆ. ನೋಡಿ, ಡೆರಿವೇಟಿವ್ ಮಾರುಕಟ್ಟೆಯಲ್ಲಿ ಟ್ರೇಡ್ ಮಾಡಲು ನಿಮಗೆ ಒಂದು ಮಾರ್ಜಿನ್ ನೀಡಬೇಕಾಗುತ್ತದೆ. ನೀವು ಡೆರಿವೇಟಿವ್ಗಳಲ್ಲಿ ಸಂಪೂರ್ಣ ಕಾಂಟ್ರಾಕ್ಟ್ ಮೌಲ್ಯವನ್ನು ನೀಡಬೇಕಾಗಿಲ್ಲ, ಕೇವಲ ಒಂದು ಮಾರ್ಜಿನ್ ಮಾತ್ರ ಬೇಕಾಗುತ್ತದೆ ಮತ್ತು ಅದು ನಿಮ್ಮ ಎಕ್ಸ್ಚೇಂಜ್ ಮೇಲೆ ಅವಲಂಬಿತವಾಗಿರುತ್ತದೆ. ಅಂದರೆ ನಿರ್ದಿಷ್ಟ ಸೆಕ್ಯೂರಿಟಿಯಲ್ಲಿ ಡೆರಿವೇಟಿವ್ಗಳಿಗೆ ಎಷ್ಟು ಮಾರ್ಜಿನ್ ಬೇಕು ಎಂದು ನಿರ್ಧರಿಸಲಾಗುತ್ತದೆ. ಉದಾಹರಣೆಗೆ ನಾವು ಎಸ್ ಬಿ I ಬಗ್ಗೆ ಮಾತನಾಡೋಣ. ಎಸ್ ಬಿ ಐಯ ಇಂದಿನ ಬೆಲೆ ಆರು ನೂರು ರೂಪೀಸ್ ಇರಬಹುದು ಮತ್ತು ನಿಮಗೆ ಸಾವಿರ ಷೇರುಗಳನ್ನು ಖರೀದಿಸಲು ಆರು ರೂಪೀಸ್ ಲಕ್ಷ ಹೂಡಬೇಕಾಗುತ್ತದೆ. ಆದರೆ ನೀವು ಡೆರಿವೇಟಿವ್ ಕಾಂಟ್ರಾಕ್ಟ್ ತೆಗೆದುಕೊಂಡರೆ ಇದು ಆರು ಲಕ್ಷ ಮೌಲ್ಯವಾಗಿರುತ್ತದೆ. ಒಟ್ಟು ಕಾಂಟ್ರಾಕ್ಟ್ ಮೌಲ್ಯದ ಹತ್ತರಿಂದ ಹನ್ನೆರಡು ಶೇಕಡ ನಿಮಗೆ ಮಾರ್ಜಿನ್ ಆಗಿ ಕೊಡಲಾಗಬಹುದು. ಹೀಗಾಗಿ ಈ ಎಲ್ಲ ಡೆರಿವೇಟಿವ್ ಕಾಂಟ್ರಾಕ್ಟ್ಗಳು ಸುಮಾರು ಹತ್ತರಿಂದ ಹದಿನೈದು ಶೇಕಡ ಮಾರ್ಜಿನ್ನಲ್ಲಿ ಲಭ್ಯವಿರುತ್ತವೆ. ಇದನ್ನು ಮಾರ್ಜಿನ್ ಟ್ರೇಡಿಂಗ್ ಎಂದು ಕರೆಯಲಾಗುತ್ತದೆ. ಅಂದರೆ ನೀವು ಮಾರ್ಜಿನ್ ನೀಡಿ ಈ ವ್ಯವಹಾರವನ್ನು ಮಾಡಬಹುದು. ಆದರೆ ನೀವು ಮಾರ್ಜಿನ್ ನೀಡಿ ಕಾಂಟ್ರಾಕ್ಟ್ ಖರೀದಿಸಿದ್ದರೆ ಮತ್ತು ಅದರಲ್ಲಿ ನಿಮಗೆ ನಷ್ಟವಾಗುತ್ತಿದೆ ಎಂದರೆ ಪ್ರತಿದಿನವೂ ನಿಮ್ಮ ಎರಡು ಮಾರ್ಕ್ ಟು ಮಾರ್ಕೆಟ್ ನಷ್ಟವನ್ನು ನಿಮ್ಮ ಬ್ರೋಕರ್ಗೆ ಪಾವತಿಸಬೇಕಾಗುತ್ತದೆ. ಅಂದರೆ ನಿಮ್ಮ ಹದಿನೈದು ಶೇಕಡ ಮಾರ್ಜಿನ್ ಯಾವ ದಿನದಲ್ಲಾದರೂ ಸಂಪೂರ್ಣವಾಗಿರಬೇಕು, ಅದರಲ್ಲಿ ಕಡಿಮೆ ಆಗಲು ಸಾಧ್ಯವಿಲ್ಲ. ಅದರಲ್ಲಿ ನಿಮಗೆ ಕೊರತೆ ಉಂಟಾದರೆ ಅಥವಾ ಮೂವತ್ತು ಮೈನಸ್ ನಲವತ್ತು ಶೇಕಡ ನಿಮ್ಮ ಪೋರ್ಟ್ಫೋಲಿಯೋ ಆ ಸೆಕ್ಯೂರಿಟಿಯಲ್ಲಿ ನಷ್ಟವಾಗಿದ್ದರೆ ನಿಮ್ಮ ಬ್ರೋಕರ್ನ ರಿಸ್ಕ್ ಮ್ಯಾನೇಜ್ಮೆಂಟ್ ಸೆಲ್ ನಿಮಗೆ ಕರೆ ಮಾಡುತ್ತದೆ ಮತ್ತು ನಿಮ್ಮ ಪೊಸಿಷನ್ ಅನ್ನು ಸ್ಕ್ವೇರ್ ಆಫ್ ಕೂಡ ಮಾಡಬಹುದು. ಅದರಿಂದ ಮಾರ್ಜಿನ್ ಯಾವ ದಿನದಲ್ಲಾದರೂ ಇದ್ದೇ ಇರಬೇಕು. ಹಾಗಾಗಿ ಇದನ್ನು ಮಾರ್ಜಿನಿಂಗ್ ಪ್ರಕ್ರಿಯೆ ಎಂದು ಕರೆಯಲಾಗುತ್ತದೆ. ಅಂದರೆ ಯಾವುದೇ ಡೆರಿವೇಟಿವ್ಸ್ನಲ್ಲಿ ಬಳಸಲು ನಿಮಗೆ ಕೇವಲ ಒಂದು ಮಾರ್ಜಿನ್ ನೀಡಬೇಕಾಗುತ್ತದೆ. ಅದು ಹತ್ತರಿಂದ ಹದಿನೈದು ಶೇಕಡ ಅಥವಾ ಇಪ್ಪತ್ತು ಶೇಕಡ ಆಗಿರಬಹುದು. ಅತ್ಯಂತ ಸಂದರ್ಭಗಳಲ್ಲಿ ಅದು ಐವತ್ತು ಶೇಕಡವರೆಗೆ ಹೋಗಬಹುದು. ಈಗ ನಾವು ಓಪನ್ ಇಂಟರೆಸ್ಟ್ ಬಗ್ಗೆ ಮಾತನಾಡೋಣ. ಓಪನ್ ಇಂಟರೆಸ್ಟ್ ಅಂದರೆ ಏನು? ಬನ್ನಿ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಓಪನ್ ಇಂಟರೆಸ್ಟ್ ಅಂದರೆ ಒಟ್ಟು ಬಾಕಿ ಉಳಿದಿರುವ ಡೆರಿವೇಟಿವ್ ಒಪ್ಪಂದಗಳ ಸಂಖ್ಯೆ. ಅವು ಇನ್ನೂ ಸೆಟಲ್ ಆಗಿಲ್ಲ. ಅವುಗಳನ್ನು ನಾವು ಓಪನ್ ಇಂಟರೆಸ್ಟ್ ಎಂದು ಕರೆಯುತ್ತೇವೆ. ಅಂದರೆ ಈಗ ನಿಮ್ಮ ಬಳಿ ಎಷ್ಟು ಒಪ್ಪಂದಗಳು ಓಪನ್ ಆಗಿವೆ ಎಂಬುದು. ಉದಾಹರಣೆಗೆ ಅವು ಖರೀದಿಯಲ್ಲಿ ಇರಬಹುದು, ಮಾರಾಟದಲ್ಲಿಯೂ ಇರಬಹುದು. ನೀವು ಒಪ್ಪಂದದಲ್ಲಿ ಖರೀದಿದಾರರು ಹೆಚ್ಚು ಇದ್ದರೆ ಓಪನ್ ಇಂಟರೆಸ್ಟ್ನಲ್ಲಿರುವ ಖರೀದಿದಾರರ ಸಂಖ್ಯೆ ಹೆಚ್ಚು ಕಾಣಿಸುತ್ತದೆ.
ಮತ್ತು ಮಾರಾಟ ಹೆಚ್ಚು ಆಗಿದ್ದರೆ ಓಪನ್ ಇಂಟರೆಸ್ಟ್ನ ಸಂಖ್ಯೆ ಮಾರಾಟದಲ್ಲಿ ಹೆಚ್ಚು ಇರುತ್ತದೆ. ಹಾಗಾಗಿ ಒಂದು ರೀತಿಯಲ್ಲಿ ಓಪನ್ ಇಂಟರೆಸ್ಟ್ ಮೂಲಕ ನಾವು ಯಾವ ಕಡೆ ಹೆಚ್ಚು ಪೊಸಿಷನ್ಗಳು ನಿರ್ಮಾಣವಾಗುತ್ತಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಒಂದು ರೀತಿಯಲ್ಲಿ ಓಪನ್ ಇಂಟರೆಸ್ಟ್ ನೋಡಿದಾಗ ನಮಗೆ ಸೂಚಕ ಸೂಚನೆ ಸಿಗುತ್ತದೆ, ಆ ನಿರ್ದಿಷ್ಟ ಸೆಕ್ಯೂರಿಟಿ ಮೇಲಕ್ಕೆ ಹೋಗಬಹುದು ಅಥವಾ ಕೆಳಗೆ ಹೋಗಬಹುದು ಎಂದು. ಇದುವೇ ಓಪನ್ ಇಂಟರೆಸ್ಟ್ ಬಗ್ಗೆ. ಹಾಗಾಗಿ ಗೈಸ್, ಇದು ಅಧ್ಯಾಯ ಸಂಖ್ಯೆ ಐದು ಡೆರಿವೇಟಿವ್ಸ್ನಿಂದ ಎಲ್ಲವೂ ಆಗಿತ್ತು. ಈಗ ನಾವು ಇದರ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಚಲೋ ಪ್ರಶ್ನೆಗಳನ್ನು ನೋಡೋಣ. ನಿಫ್ಟಿ ಫಿಫ್ಟಿ ಫ್ಯೂಚರ್ ಕಾಂಟ್ರಾಕ್ಟ್ನಲ್ಲಿ ಅಂಡರ್ಲೈನ್ ಎಂದರೆ ನಾನು ನಿಮಗೆ ಹೇಳಿದಂತೆ ಅವು ಡೆರಿವೇಟಿವ್ಸ್ ಆಗಿವೆ ಮತ್ತು ಅವು ನಿಮ್ಮ ಮೌಲ್ಯವನ್ನು ಯಾವುದೋ ಅಂಡರ್ಲೈನ್ ಆಸ್ತಿಯಿಂದ ಪಡೆಯುತ್ತವೆ. ಇಲ್ಲಿ ಉದಾಹರಣೆಗೆ ನಿಫ್ಟಿ ಫಿಫ್ಟಿಯ ಫ್ಯೂಚರ್ ಇದೆ, ಅದು ಕೇಳುತ್ತಿದೆ ಅಂಡರ್ಲೈನ್ ಯಾವುದು? ಹಾಗಾದರೆ ನಿಫ್ಟಿಯ ಟಾಪ್ ಟ್ರೇಡೆಡ್ ಸ್ಟಾಕ್ಸ್, ನಿಫ್ಟಿಯ ಸ್ಟಾಕ್ಸ್ಗಳ ಸರಾಸರಿ ಬೆಲೆ, ನಿಫ್ಟಿಯ ಮೌಲ್ಯ ಮತ್ತು ಮೇಲಿನ ಎಲ್ಲವೂ ಎಂಬ ಆಯ್ಕೆಗಳಿವೆ. ಇದರ ಉತ್ತರವಾಗುವುದು ನಿಫ್ಟಿ ಫಿಫ್ಟಿ ಇಂಡೆಕ್ಸ್ನ ಮೌಲ್ಯ. ನಿಫ್ಟಿ ಫಿಫ್ಟಿ ಇಂಡೆಕ್ಸ್ನಿಂದ ಈ ನಿಫ್ಟಿ ಫಿಫ್ಟಿ ಫ್ಯೂಚರ್ಸ್ನ ಮೌಲ್ಯ ಡೆರೈವ್ ಆಗುತ್ತದೆ. ಪ್ರಶ್ನೆ ಎರಡು, ಭವಿಷ್ಯದ ಒಪ್ಪಂದಗಳಲ್ಲಿನ ಪ್ರತಿಪಕ್ಷದ ಅಪಾಯವನ್ನು ಪ್ರಾಥಮಿಕವಾಗಿ ತಗ್ಗಿಸಲಾಗುತ್ತದೆ. ಈ ಪ್ರತಿಪಕ್ಷದ ಪ್ರಶ್ನೆಗಳ ಮೂಲಕ ನಾವು ನೋಡಿದ್ದೇವೆ. ಆದರೆ ಫ್ಯೂಚರ್ಸ್ನಲ್ಲಿ ಒಂದು ರೀತಿಯಲ್ಲಿ ಇದನ್ನು ಹೇಗೆ ಕಡಿಮೆ ಮಾಡಲಾಗುತ್ತದೆ? ಎ ಒಂದು ಪಾರ್ಟಿಯು ಕಾಂಟ್ರಾಕ್ಟ್ಗೆ ಕೊಡುವ ಜಾಮೀನಿನ ಮೂಲಕ ಗ್ರೋಸ್ ಆಧಾರದ ಮೇಲೆ ಸೆಟಲ್ಮೆಂಟ್, ಕ್ಲಿಯರಿಂಗ್ ಸಹಕಾರದ ಕಾರ್ಯಗಳು, ಸ್ಥಾನ ಮತ್ತು ವ್ಯಾಪಾರದ ಪ್ರಮಾಣಗಳ ಮೇಲೆ ಮಿತಿಗಳು. ಹಾಗಾದರೆ ಒಂದು ರೀತಿಯಲ್ಲಿ ನಿಮ್ಮ ಕೌಂಟರ್ ಪಾರ್ಟಿ ರಿಸ್ಕ್ ಹೇಗೆ ಕಡಿಮೆ ಆಗುತ್ತದೆ? ಕ್ಲಿಯರಿಂಗ್ ಸಹಕಾರದ ಕಾರ್ಯಗಳು. ಈ ಕ್ಲಿಯರಿಂಗ್ ಸಹಕಾರಗಳು ಖಚಿತಪಡಿಸುತ್ತವೆ ನಿಮ್ಮ ಕೌಂಟರ್ ಪಾರ್ಟಿ ರಿಸ್ಕ್ ಕಡಿಮೆ ಆಗುವುದನ್ನು. ಪ್ರಶ್ನೆ ನಂಬರ್ ತ್ರೀ ಡಿ, ಫ್ಯೂಚರ್ ಕಾಂಟ್ರಾಕ್ಟ್ಗೆ daily mark to mark margin ನಿರ್ಧರಿಸಲು ಸೆಟಲ್ಮೆಂಟ್ ಪ್ರೈಸ್ ಯಾವುದು? ನೋಡಿ, ಕೊನೆಯ ಅರ್ಧ ಗಂಟೆಯ ಟ್ರೇಡಿಂಗ್ನ ಸರಾಸರಿ ಬೆಲೆ ಅದು ನಿಮ್ಮ ಎರಡು ಮಾರ್ಕ್ ಟು ಮಾರ್ಕ್ಗಾಗಿ ಫ್ಯೂಚರ್ ಕಾಂಟ್ರಾಕ್ಟ್ನಲ್ಲಿ ಉಪಯೋಗವಾಗುತ್ತದೆ. ಅಂದರೆ ಶೂನ್ಯ ಮೂರು ಮೂವತ್ತಕ್ಕೆ ಇರುವ ಬೆಲೆಯಿಂದ ಎರಡು ಲೆಕ್ಕ ಹಾಕಲಾಗುವುದಿಲ್ಲ, ನಿಮ್ಮ ಎರಡು ಅನ್ನು ಲೆಕ್ಕ ಹಾಕಲಾಗುತ್ತದೆ. ನಿಮ್ಮ ಕೊನೆಯ ಮೂವತ್ತು ನಿಮಿಷಗಳ ವ್ಯಾಪಾರದಲ್ಲಿ ಹೊರಬರುವ ಸರಾಸರಿ ಆ ನಿರ್ದಿಷ್ಟ ಭದ್ರತೆ. ಹಾಗಾಗಿ ಉತ್ತರವೇನೆಂದರೆ ಕೊನೆಯ ಮೂವತ್ತು ನಿಮಿಷಗಳ ಟ್ರೇಡಿಂಗ್ನ ಸಿಡಿ ವೈಟೆಡ್ ಅವರೇಜ್ ಪ್ರೈಸ್. ಈಗ ನಾವು ಪ್ರಶ್ನೆ ಸಂಖ್ಯೆ ನಾಲ್ಕರ ಬಗ್ಗೆ ಮಾತನಾಡೋಣ. ಆರ್ಬಿಟ್ರಾಜ್ ಅವಕಾಶಗಳು ಸ್ಪಾಟ್ ಮತ್ತು ಫ್ಯೂಚರ್ಸ್ ಬೆಲೆಗಳ ನಡುವೆ, ಫ್ಯೂಚರ್ಸ್ ಬೆಲೆಗಳ ನಡುವೆ, ಫ್ಯೂಚರ್ಸ್ ಮತ್ತು ಆಪ್ಷನ್ ಬೆಲೆಗಳ ನಡುವೆ ಮತ್ತು ಮೇಲಿನ ಎಲ್ಲದಕ್ಕೂ ಇರಬಹುದು. ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೇವೆ ಅಂದರೆ ಆರ್ಬಿಟ್ರಾಜ್ ಅವಕಾಶಗಳು ಸ್ಪಾಟ್ ಬೆಲೆಗಳು ಮತ್ತು ಫ್ಯೂಚರ್ಸ್ ಬೆಲೆಗಳ ನಡುವೆ ಇರಬಹುದು, ಸ್ಪಾಟ್ ಮತ್ತು ಫ್ಯೂಚರ್ಸ್ ಬೆಲೆಯಲ್ಲಿ ಇರಬಹುದು, ಎರಡು ಫ್ಯೂಚರ್ಸ್ ಬೆಲೆಗಳ ನಡುವೆ ಇರಬಹುದು ಮತ್ತು ಫ್ಯೂಚರ್ಸ್ ಮತ್ತು ಆಪ್ಷನ್ ಬೆಲೆಗಳ ನಡುವೆ ಕೂಡ ಇರಬಹುದು. ಹಾಗಾದರೆ ಉತ್ತರ ಸಂಖ್ಯೆ ಉತ್ತರವು ಡಿ, ಮೇಲ್ಕಂಡ ಎಲ್ಲವೂ ಆಗಿದೆ. ಹಾಗಾದರೆ ಗೆಳೆಯರೆ, ಇದು ಅಧ್ಯಾಯ ಸಂಖ್ಯೆ ಐದು ಡೆರಿವೇಟಿವ್ಸ್ನಿಂದ ಎಲ್ಲವೂ ಆಗಿತ್ತು. ಈಗ ನಾವು ಅಧ್ಯಾಯ ಸಂಖ್ಯೆ ಆರು ಅಂದರೆ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಮಾತನಾಡೋಣ. ನೋಡಿ, ನಿಮಗೆ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ತಿಳಿಯಬೇಕಾದರೆ ನಾವು ಈಗಾಗಲೇ ನಮ್ಮ ಪ್ಲೇಲಿಸ್ಟ್ನಲ್ಲಿ ಹಾಕಿದ್ದೇವೆ. ನೀವು ಹೋಗಿದರೆ ನೇಸಮ್ ಸೀರೀಸ್ ಐದು ಇದೆ, ಅಲ್ಲಿ ನೀವು ಮ್ಯೂಚುವಲ್ ಫಂಡ್ಸ್ ಕುರಿತ ಸಂಪೂರ್ಣ ಸೀರೀಸ್ ನೋಡಬಹುದು. ಅಲ್ಲಿ ನಾವು ಎಲ್ಲ ಹನ್ನೆರಡು ಅಧ್ಯಾಯಗಳನ್ನು ಸಂಪೂರ್ಣವಾಗಿ ಒಳಗೊಂಡಿದ್ದೇವೆ. ನೀವು ಅದನ್ನು ನೋಡಬಹುದು. ಆ ಹನ್ನೆರಡು ಅಧ್ಯಾಯಗಳನ್ನು ಓದಿ ನೀವು ಮ್ಯೂಚುವಲ್ ಫಂಡ್ಸ್ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು.
N I S M ಪುಸ್ತಕದಲ್ಲಿ ಆರು ಅಧ್ಯಾಯಗಳು ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಇವೆ ಮತ್ತು ಅದರಲ್ಲಿ ಮ್ಯೂಚುವಲ್ ಫಂಡ್ಸ್ನ ಪ್ರಕಾರಗಳಿಂದ ಹಿಡಿದು ಅವು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಸ್ಕೀಮ್ ಮಾಹಿತಿ, ಡಾಕ್ಯುಮೆಂಟ್ಸ್, ರಿಸ್ಕ್ ರಿಟರ್ನ್, ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ಆ ಅಧ್ಯಾಯದಲ್ಲಿ ಇರುವ ಎಲ್ಲವನ್ನೂ ನಾವು ಎನ್ I S M ಪ್ಲೇಲಿಸ್ಟ್ನಲ್ಲಿ ವಿವರವಾಗಿ ಒಳಗೊಂಡಿದ್ದೇವೆ. ಹಾಗಾಗಿ ನಿಮಗೆ ಆರನೇ ಅಧ್ಯಾಯವನ್ನು ನೋಡಬೇಕಾದರೆ ದಯವಿಟ್ಟು ನಮ್ಮ ಎನ್ I S M ಪ್ಲೇಲಿಸ್ಟ್ಗೆ ಹೋಗಿ, ಅದು N I S M five mutual ಫಂಡ್ಸ್ಗೆ ಸಂಬಂಧಿಸಿದೆ, ಅದನ್ನು ನೋಡಿ. ಮತ್ತು ನಮ್ಮ ಆರನೇ ಅಧ್ಯಾಯಕ್ಕಾಗಿ ಇರುವ ಪ್ಲೇಲಿಸ್ಟ್ ನೋಡಲು ಈ I button ಮೇಲೆ ಕ್ಲಿಕ್ ಮಾಡಿ. ಹೀಗಾಗಿ ಇಂದು ನಮ್ಮ ಎನ್ I S M ಇಪ್ಪತ್ತೊಂದು ಎ ಪಿ ಎಂ ಎಸ್ ಡಿಸ್ಟ್ರಿಬ್ಯೂಟರ್ಸ್ನ ಫೈವ್, ಫೋರ್, ಸಿಕ್ಸ್ ಅಧ್ಯಾಯಗಳು ಪೂರ್ಣಗೊಂಡಿವೆ. ಹಾಗಾಗಿ ಗೆಳೆಯರೇ, ಈ ವಿಡಿಯೋದಲ್ಲಿ ನಮ್ಮೊಂದಿಗೆ ಇದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನಿಮಗೆ ವಿಡಿಯೋ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಂಪರ್ಕದಲ್ಲಿರಿ. ಮುಂದಿನ ವಿಡಿಯೋದಲ್ಲಿ ನಾವು ಅಧ್ಯಾಯ ಸಂಖ್ಯೆ ಏಳನ್ನು ತರುತ್ತೇವೆ. ಧನ್ಯವಾದಗಳು.